ಸರ್, ಈಗ ನಿಮ್ಮ ತೋಟದಲ್ಲಿ ಅಡಿಕೆ ಅಡಿಕೆ ಮಧ್ಯದಲ್ಲಿ ಪೆಪ್ಪರ್ನ ವಿಭಿನ್ನವಾದಂಥ ಒಂದು ಪದ್ಧತಿಯಲ್ಲಿ ನಾ ಇದು ಮಾಡಿದ್ದೀರ, ಪ್ಲಾಂಟೇಷನ್ ಆಗಿದೆ.
ಹಾಂ ಹಾಂ ಪೆಪ್ಪರು. ಹೌದು ಹೌದೌದು
ಏನು ಸರ್ ಇದ್ರ ಬಗ್ಗೆ ಸ್ವಲ್ಪ ನನಗೆ ಬ್ರೀಫ್ ಮಾಡಿ, ಯಾವ ಥರ ಪದ್ಧತಿ ಇದು?
ಸರ್. ಇದು
ಹ್ಞೂ, ಒಂದು ಟ್ರೆಂಚ್ ಮಾಡಿದ್ದೀರಾ?
ಒಂದು ಟ್ರೆಂಚ್ ಮಾಡಿದ್ದೀವಿ ಸರ್.
ಹಾಂ,
ಈ ಟ್ರೆಂಚ್ ಮಾಡಿ ಎರಡು ಸೈಡಲ್ಲಿ ಕಾಫಿ ಮೆಣಸು ಹಾಕಿದ್ವಿ ಸರ್.
ಓಕೆ.
ಸೆಂಟ್ರಲ್ಲಿ ವರ್ಕಿಂಗ್ ರೋ ಅಂತ ಮಾಡಿದ್ದೀವಿ.
ಹ್ಞೂ ಹ್ಞೂ
ಏನಕ್ಕೆ ಅಂದರೆ ಈ ಅಡಿಕೆ ಕೊಯ್ಯೋದು ಅಥವಾ ಮ್ಯಾನ್ಯುಯಲ್ ವರ್ಕ್ಗಳು, ಗೊಬ್ಬರ ಹಾಕೋದು ಎಲ್ಲದಕ್ಕೂ ಫ್ರೀ ಆಗಿಬಿಡಲಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ಎಲ್ಲ ಮಧ್ಯೆ ಹಾಕಿದ್ರೆ ತುಂಬ ಕಂಜೆಸ್ಟೆಡ್ ಆಗುತ್ತೆ ಅಂತೇಳಿ ಇನ್ನೊಂದು ಪ್ಲಾಟಲ್ಲಿ ಮಾಡಿದ್ವಿ. ಆ ಒಂದು ಅನುಭವದ ಮೇಲೆ ಇದನ್ನು ಈ ಥರ ಮಾಡಿದ್ದೀವಿ ಸರ್.
ಹ್ಞೂ ಓಕೆ ಓಕೆ.
ಇದು ಇದರಿಂದ ಅಡ್ವಾಂಟೇಜ್ ಏನಂತಂದರೆ ಎಷ್ಟೇ ಮಳೆ ಬರಲಿ ಸೀದಾ ಬಂದು ಬಸ್ಸಿ ಕಾಲುವೆ ಥರ ಬಂದು ಅಲ್ಲೇ ನೀರು ಇಂಗುತ್ತೆ ಸರ್.
ಹ್ಞೂ ಓಕೆ ಓಕೆ.
ಆಮೇಲೆ ಇದಕ್ಕೆಲ್ಲ ಜಾಸ್ತಿ ನೀರು ಬಂದು ಕೊಳೆ ಬಂದು ಫೇಲ್ ಆಗುತ್ತೆ ಅಂತೇಳಿ ಈ ಥರ ಹೊಸ ಪದ್ಧತಿ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಮಳೆಗಾಲ ಮುಗಿದ್ಮೇಲೆ ಇಲ್ಲಿ ವೇಸ್ಟು ಡಸ್ಟು ಎಲ್ಲ ಗರಿ ಗೊಬ್ಬರ ಎಲ್ಲ ಅದರೊಳಗೆ ಬಿದ್ದುಬಿಟ್ಟು ಚೆನ್ನಾಗಿ ಕೊಳೆತ್ಬಿಟ್ಟು ಆರು ತಿಂಗಳ ಮಳೆ ಬ ಮಳೆ ಬರೋ ಕಾಲದಲ್ಲಿ ಎತ್ತಿ ಮೇಲೆ ಎತ್ತಿ ಹಾಕಿದ್ರೆ ಅದು ಗೊಬ್ಬರವಾಗಿ ಕನ್ವರ್ಷನ್ ಆಗುತ್ತೆ.
ಹ್ಞೂ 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 ಗಿಡಗಳಿಗೆ ಬೇಕಾದಷ್ಟು ಗೊಬ್ಬರ ಸಿಗುತ್ತೆ.
ಆಮೇಲೆ ನಮ್ಮ ವೈಟ್ ರೂಟ್ಸು ಕೆಳಗೆ ಡೆವಲಪ್ ಆಗೋದ್ರಿಂದ ಅಲ್ಲಿ ಕೊಳ್ತಿರ್ತಕ್ಕಂಥ ಗೊಬ್ಬರನ ಹೀರ್ಕೊಂಡು ಗಿಡನೂ ತುಂಬ ಸ್ಟ್ರಾಂಗ್ ಸ್ಟ್ರಾಂಗ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಅಡ್ವಾಂಟೇಜ್ ಅಂತ ನಮಗೆ ಅನಿಸಿ ಈ ಪದ್ಧತಿಗೆ ನಾವು ಅಡಾಪ್ಟ್ ಆಗಿದ್ದೀವಿ ಸರ್.
ಓಕೆ ಓಕೆ. ಹ್ಞೂ
ಬಟ್ ಇಲ್ಲೊಂದು ಕಾಮೆಂಟ್ಸ್ ಏನಂತಂದ್ರೆ ಸಕಲೇಶ್ಪುರದಲ್ಲಿ ಹೆವಿ ರೈನ್ಸ್ ಬರುತ್ತೆ, ಮಲೆನಾಡಲ್ಲಿ, ನಮ್ಮಲ್ಲಿ ಯಾಕೆ ಬೇಕು ಅನ್ನೋದು ಒಂದು ಅಭಿಪ್ರಾಯದ ಮತ್ತು ಸೂಚಿಸ್ತಾರೆ.
ಓಕೆ. ಹ್ಞೂ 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 ಹ್ಞೂ
ಬಟ್ ಇದು ಅಡ್ವಾಂಟೇಜ್ ಜಾಸ್ತಿ ಇದೆ ಅನ್ನೋ ಅಭಿಪ್ರಾಯ ನಮಗನ್ನಿಸ್ತಾ ಇದೆ ಸರ್ ಅದು.
ಹ್ಞೂ ಓಕೆ ಸರ್, ಈಗ ಯಾಕಂದರೆ ನಮ್ಮಲ್ಲಿ ಏನು ಎರಡು ವರ್ಷದಲ್ಲಿ ಚಳ್ಳಕೆರೆಯಲ್ಲಿ ಸಹ ಸಾಕಷ್ಟು ಮಳೆ ಬಂತು.
ಹೌದು
ನಮ್ಮಲ್ಲಿ ಸಹ ನಾವು ಎರಡು ಎರಡು ವರ್ಷದಲ್ಲಿ ಏಳ್ನೂರು ಎಂಟುನೂರು ಸಾವಿರ ಮಿಲಿಮೀಟರ್ವರೆಗೂ ಮಳೆ ಟಚ್ ಆಗಿದೆ.
ಹೌದು ಬಂದೆ ಬಂದೆ.
ಅಂಥ ಒಂದು ಎಕ್ಸೆಸ್ ಮಳೆ, ಅಕಾಲಿಕ ಮಳೆಗಳು ಬಂದಾಗ ಈ ಟ್ರೆಂಚಸ್ ತುಂಬ ಕೆಲಸ ಮಾಡುತ್ತೆ ಅಲ್ಲ, ಕೆಲಸ ಮಾಡುತ್ತೆ ಸರ್.
ಹಾಂ ಸರ್, ಅದು ತುಂಬ ಕೆಲಸ ಮಾಡುತ್ತೆ ಸರ್.
ಈಗ ನೀವು ನಿಮ್ಮ ಪದ್ಧತಿ ಪ್ರಕಾರ ಸರ್, ಈಗ ಈ ಎರಡು ಗಿಡನ ಬಿಡ್ತೀರಾ, ಇಲ್ಲೊಂದು ಟ್ರೆಂಚ್ ಹೊಡಿತೀರಾ, ಮತ್ತು ಈ ಎರಡು ಗಿಡ ಆದಮೇಲೆ ಒಂದು ಟ್ರೆಂಚ್, ಮಧ್ಯದಲ್ಲಿ ಎರಡು ಗಿಡ ಅಡಿಕೆ ಇರ್ತದೆ, ಒಂದು ಟ್ರೆಂಚ್ ಸ್ಟಾರ್ಟ್ ಆಗುತ್ತೆ.
ಹೌದು, ಬಿಟ್ಟು ಅವ್ರು ಟ್ರೆಂಚ್. ಹ್ಞೂ ಸರ್, ಹೌದೌದು.
ಈ ಟ್ರೆಂಚನ್ನು ನೀವು ಲೇಬರ್ಲೇ ಮಾಡೋದ ನೀವು ಇಟಾಚಿ ಮಿನಿ ಮಿನಿ ಇಟಾಚಿ ಮಿನಿ ಇಟಾಚಿಯಲ್ಲೇ ಮಾಡ್ಕೊಳ್ಳೋದು.
ಇಲ್ಲ ಸರ್, ಈ ಟಚಿನಲ್ಲಿ ಬಂದು ಮಿನಿ ಟಚಲ್ಲಿ ವರ್ಕ್ ಮಾಡ್ಬೋದು ಮಾಡ್ಬೋದು ಸರ್.
ಹ್ಞೂ, ಮತ್ತು ಎರಡು ಅಡಿಕೆ ಗಿಡ ಪಕ್ಕದಲ್ಲೇ ನೀವು ಈ ಕಾಫಿಯನ್ನು ಹಾಕಿರ್ತಕ್ಕಂಥದ್ದು ಇದು.
ಹಾಂ, ಕಾಫಿ ಮತ್ತು ಮೆಣಸು ಹಾಕಿದ್ದೀವಿ ಸರ್.
ಓಕೆ ಸರಿ, ಎರಡು ಕಡೆಗೂ ಕಾಫಿ ಇದೆ, ಕಾಫಿ ಪಕ್ಕದಲ್ಲೇ ಇದು ಪೆಪ್ಪರ್ ಬರುತ್ತೆ, ಪೆಪ್ಪರ್ ಬರ್ತದೆ.
ಹಾಂ, ಕಾಫಿ ಹಾಂ ಪೆಪ್ಪರ್ ಇದೆ ಸರ್.
ಇದು ವಿಧಾನ.
ಹೌದು
ಅಡಿಕೆ ಗಿಡದ ಪಕ್ಕದಲ್ಲೇ ಇದು ಬರುತ್ತೆ ಸರ್ ಇದು.
ಹಾಂ ಹೌದೌದು.
ಹಾಂ, ಇದಾದಮೇಲೆ ಇದು ಪೆಪ್ಪರ್ ಹಾಕಿ ಸರ್, ಇದು ಪೆಪ್ಪರ್ ಹಾಕಿ ಎಷ್ಟು ದಿವಸ ಆಯ್ತು ಇದು?
ಹಾಂ ಹಾಂ, ಇದು ಒಂದು ಟೂ ಟೂ ಮಂತ್ಸ್ ಆಗಿದೆ ಸರ್.
ಎರಡು ತಿಂಗಳಾಗಿದೆ ಪೆಪ್ಪರ್ ಹಾಕಿ.
ಹಾಂ, Two months.
ಹ್ಞೂ, ಹಂಗಾಗಿ ಪೆಪ್ಪರ್ ಹಾಕಿ ಸರ್ ಮಳೆ ಬಂದರೂ ಸಹ ಅದಕ್ಕೆ ಬೇರುಗಳಿಗೆ ತೊಂದರೆ ಕೊಡಲ್ಲ, ತೊಂದರೆ ಕೊಡಲ್ಲ, ಅಷ್ಟು ನೀಟಾಗಿ ಇದಾಗುತ್ತೆ.
ತೊಂದರೆ ಕೊಡೋದಿಲ್ಲ, ರೂಟ್ ರಾಟಿಂಗು ಯಾವ ಬರೋದಿಲ್ಲ ಸರ್.
ಹ್ಞೂ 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 ಸರ್, ಈ ಪ್ಲಾಟ್ ಒಟ್ಟು ಇದು ಇದು ಈಗ ಹೊಸ ವಿಧಾನ ಮಾಡಿದಿರಲ್ಲ, ಎಷ್ಟು ಎಕರೆ ಬರುತ್ತೆ ಇದು?
ಹಾಂ ಸರ್, ಇದು ಒಂದು ಮೂರು ಎಕರೆ ಬರುತ್ತೆ ಸರ್, ಎರಡೂವರೆಯಿಂದ ಮೂರು ಎಕರೆ ಬರುತ್ತೆ.
ಹ್ಞೂ ಹ್ಞೂ ಟೋಟ್ಲು.
ಒಂದು ಸಾವಿರ ಗಿಡ ಪ್ಲಾಂಟೇಶನ್ ಇದೆ ಟೋಟಲ್. ಅಡಿಕೆ ಅಡಿಕೆ ಬಂದು ಇದು ಕಾಫಿ ಬಂದು ಎರಡು ಸಾವಿರ ಇದೆ, ಮೆಣಸು ಬಂದು ಒಂದು ಸಾವಿರ ಇದೆ ಸರ್.
ಹ್ಞೂ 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 ಒಂದು ಸಾವಿರ ಇದೆ.
ಹಾಂ
ಓಕೆ ಸರ್, ಈಗ ಇದು ನೀವು ಸಕಲೇಶ್ಪುರದಲ್ಲಿ ಒಂದು ನೆಟ್ ಆಫ್ ಎಲ್ಲ ಆಸಕ್ತ ರೈತರ ಗ್ರೂಪ್ ಮಾಡ್ಕೊಂಡಿದ್ದೀರಾ, ಏನು ಸರ್ ಇದು ನಿಮ್ಮ ಗ್ರೂಪ್ ಹೆಸರು?
ಹಾಂ ವೆಬ್ ವೆಬ್ ಹಾಂ ಹೌದು ಹೌದು ಸರ್. ಅದು ವೆಬ್ ಅಂತ ಹೇಳುತ್ತೆ sir, Western eco guard friendly bonding ಅಂತ ಹೇಳ್ಬಿಟ್ಟು.
Web. ಓ ಗ್ರೇಟ್. ಹ್ಞೂ
ಅದರಲ್ಲಿ ಅಲ್ಲೇ ಜನ ಸೊ ಲೋಕಲರೆಲ್ಲ ನಮ್ಮ ಬಯಲ್ನಾಡಿಂದ ನಾನು ನಾವಿಬ್ಬರೇ ಹೋಗ್ತಾ ಇರೋದು, ನಾವು ನಮ್ಮ ಫ್ರೆಂಡ್ ಒಬ್ಬರು.
ಸಕಲೇಶ್ಪುರ. ಓಕೆ ಓಕೆ.
ಅಲ್ಲಿ ಆ ಜನಗಳು ಒಂದು ಕ್ಲಾಸ್ ಮಾಡ್ಕೊಂಡು ಕಮ್ಯುನಿ ಜಾಯಿಂಟ್ ಕಮ್ಯುನಿಟಿ ಥರ ಮಾಡಿಕೊಂಡು ಪ್ರತಿ ಮಂತು ಏನು ಕೆಲಸ ಮಾಡಬೇಕು, ಯಾವ ಥರ ಪ್ರೋಗ್ರೆಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಟೀಚ್ ಮಾಡ್ತಾರೆ ಸರ್.
ಹ್ಞೂ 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 ಹ್ಞೂ
ಧರ್ಮರಾಜ್ ಅಂತೇಳಿ ಅವರು ಒಬ್ಬ ಅಧ್ಯಕ್ಷರು ವೆಬ್ನಲ್ಲಿ, ಅವರು ತುಂಬ ಜನಕ್ಕೆ ಪ್ರಮೋಟ್ ಮಾಡಿ ಒಂದು ನೂರ ಮೂವತ್ತು ಜನಕ್ಕೆ ಟ್ರೈನ್ ಅಪ್ ಮಾಡ್ತಾರೆ.
ಓಕೆ. ಹ್ಞೂ ಓಕೆ.
ಎಲ್ಲ ಪ್ಲಾಂಟರ್ಸೇ ಬರ್ತಾರೆ ಸರ್. ಎಲ್ಲ ಒಳ್ಳೆ ನಾಲೆಡ್ಜ್ ತೊಗೊಂಡು ಆ ವೆಬ್ ಕ್ಲಾಸಲ್ಲಿ ಬಂದು ಅದೇ ಪ್ರಕಾರ ಮಾಡಿರೋರು ತುಂಬ ಹೈ ರಿಚ್ ಆಗಿ ಬೆಳೀತಾ ಇದ್ದಾರೆ.
ಹ್ಞೂ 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 ಬೆಳೀತಾ ಇದ್ದಾರೆ.
ಅದು ಏನು ಇಲ್ದಲೆ ನಾವು ಇನ್ನೋಸೆಂಟ್ ಮಾಡಿರೋರು ಇವತ್ತಿಗೂ ಬಾಟಮಲ್ಲಿದ್ದೀವಿ, ಹೆಚ್ಚಿಗೆ ಬರ್ತಾ ಇಲ್ಲ.
ಹ್ಞೂ ಕರೆಕ್ಟ್ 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 ಸರ್. ಈಗ ಅನು ಅನುಕೂಲ ಆಗಿದೆ ಸರ್.
ಅದು ವೆಬ್ಬಿಂದ ತುಂಬಾ ಹೆಲ್ಪ್ ಆಗ್ತಿದೆ ಸರ್. ಅದು ಅದು
ನೀವು ವೆಬ್ ಇದಕ್ಕೆ ಎಷ್ಟು ತಿಂಗಳಿಂದ ಎಷ್ಟು ವರ್ಷದಿಂದ ಹೋಗ್ತಾ ಇದ್ದೀರಾ?
ಸರ್ ಒಂದು ವರ್ಷ ಮಾತ್ರ ಟ್ರೈನಿಂಗು, ಟ್ವೆಲ್ವ್ ಮಂತ್ಸು, ಹತ್ತು ಸಾವಿರ ರೂಪಾಯಿ ಪ್ರತಿ ತಿಂಗಳು ಫೋರ್ತ್ ಸ್ಯಾಟರ್ಡೆ ಅಷ್ಟೇ, ತಮ್ಮ ಒಂದೇ ದಿವಸ ಮಾತ್ರ, ಬೆಳಗ್ಗೆ ಹತ್ತರಿಂದ ಸಾಯಂಕಾಲ ಆರು ಗಂಟೆವರೆಗೂ ಅಷ್ಟು ಕೊಡ್ತಾರೆ.
ಒಂದು ವರ್ಷ ಮಾತ್ರ. ಪ್ರತಿ ತಿಂಗಳು ಪ್ರತಿ ಹ್ಞೂ ಹ್ಞೂ ಓಕೆ,
ಹನ್ನೆರಡು ತಿಂಗಳು ಹನ್ನೆರಡು ತಿಂಗಳಿಗೆ ಅದು ಸಬ್ಜೆಕ್ಟ್ ಕ್ಲೋಸ್ ಆಗುತ್ತೆ ಸರ್.
ಕ್ಲೋಸ್ ಆಗುತ್ತೆ. ಓಕೆ.
ಮತ್ತು ಹೊಸ ಬ್ಯಾಚು ಹೊಸ ಸಿಸ್ಟಮ್ಸ್ ಎಲ್ಲ ಆ ಥರ.
ಹ್ಞೂ ಹ್ಞೂ ಸರ್ ಸರ್ ಈಗ ಈ ಥರ ನಮ್ಮ ಕರ್ನಾಟಕ ಬೇರೆ ಬೇರೆ ರಾಜ್ಯದಲ್ಲಿ ಇಂಥ ಎಫರ್ಟ್ಸ್ ಹಾಕಿದ್ದಾರಾ?
ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸರ್, ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ. ಹ್ಞೂ ಒಟ್ಟು ಈಗ ಸಕಲೇಶ್ಪುರ ಏನ್ ಆ್ಯಂಡ್ ಅರೌಂಡು ಈ ಥರ ಮಾಡಲಿಕ್ಕೆ ಹೆಚ್ಚು.
ಹಾಂ ಮಾಡ್ತಾ ಇದ್ದಾರೆ ಸರ್. ಹಾಸನ ಡಿಸ್ಟಿಕ್ಕಲ್ಲಿ ಸಕಲೇಶ್ಪುರದ ಒಂದು ಹಾಸನ ಡಿಸ್ಟಿಕ್ ಅಸೋಸಿಯೇಷನ್ ಅವರು ಅವ್ರದ್ದು ಒಂದು ವೆಬ್ ಕ್ಲಾಸ್ ಅಂತೇಳಿ ಸಬ್ ಬ್ರಾಂಚ್ ಮಾಡಿದ್ದಾರೆ ಸರ್.
ಹ್ಞೂ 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 ಇದೊಂದು ಸುಸ್ಥಿರವಾದಂಥ ಕೃಷಿ ಅಲ್ಲ ಸರ್. ಈ ಥರ ಮಾಡ್ಕೊಳ್ಳೋದ್ರಿಂದ ಅನ್ನೆಸರಿ ಖರ್ಚುಗಳನ್ನು ಕಡಿಮೆ ಮಾಡ್ಕೋಬೋದು.
ಹೌದು, ಭಾಳ ಸರ್ ಕಡಿಮೆ ಮಾಡಿಕೊಂಡು ಇದು ಮಾ ಡೆವಲಪ್ ಮಾಡ್ಬೋದು ಸರ್.
ಮತ್ತು ಇಂಥ ಒಂದು ಅಕಾಲಿಕ ಮಳೆ ಜಾಸ್ತಿ ಆದಾಗ, ಮಳೆ ಕಡಿಮೆ ಆದಾಗ ಎರಡಕ್ಕೂ ಇಂಥ ಒಂದು ಇದಾನ ಇದಾಗುತ್ತೆ.
ಹೌದು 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 ಸರ್.
ಓಕೆ ಸರ್, ಈಗ ಅಡಿಕೆ ಇಳುವರಿ ಎಲ್ಲ ಹೇಗಿದೆ ಈ ವರ್ಷ ನಿಮಗೆ?
ಹಾಂ ಚೆನ್ನಾಗಿದೆ ಸರ್, ಹಾಂ ಚೆನ್ನಾಗಿ ಬಂದಿದೆ ಸರ್.
ಚೆನ್ನಾಗಿ ಬಂದಿದೆಯಾ? ಹ್ಞೂ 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 ಯಾಕಂದರೆ ಈ ವರ್ಷ ಮಲೆನಾಡಿನಲ್ಲಿ ಸಾಕಷ್ಟು ಕಡೆ ಬೆಳೆ ಬೆಳೆ ಕುಂಠಿತ ಅಂತ ಒಂದು ಮಾತು ಕೇಳ್ತಾ ಇದ್ದೀನಿ.
ಅಮ್ಮ ಹೌದು ಹೌದು ಸರ್,
ನಿಮ್ಮ ತೋಟದಲ್ಲಿ ನೋಡಿದ್ರೆ ಅಂತ ಏನು ಇದಿಲ್ಲ, ಒಳ್ಳೆ ಒಳ್ಳೆ ಬೆಳೆ ಚೆನ್ನಾಗೇ ಬಂದಿದೆ.
ಎಫೆಕ್ಟ್ ಕಾಣ್ತಾ ಇಲ್ಲ ಸರ್.
ಮತ್ತು ವಾತಾವರಣನೂ ಸಹ ತುಂಬ ತಂಪಿದೆ.
ಹೌದು ಸರ್.
ಅಕ್ಕಪಕ್ಕದಲ್ಲೇ ಶೇಂಗಾ ಬೆಳೀತಕ್ಕಂಥ ಭೂಮಿಗಳು, ಒಣ ಭೂಮಿಗಳ ಮಧ್ಯದಲ್ಲಿ ನಿಮ್ಮದು ಇಷ್ಟು
ಒಣಭೂಮಿಗಳು ನಮ್ಮಲ್ಲಿ ಏನಾದ್ರು ಒಂದು ಒಂದು ಡ್ರಿಪ್ಪಲ್ಲಿ ಇದ್ದ ಸಿಸ್ಟಮ್ನ ಸ್ಪ್ರಿಂಕ್ಲರ್ ಥರ ಮಾಡಿ ವಾತಾವರಣನ ಕೂಲ್ ಮಾಡಿದ್ದೀವಿ ಸರ್.
ಹ್ಞೂ ಕೂಲ್ ಮಾಡ್ತಾಯಿದ್ದೀರ. ಒಂದು ಇಲ್ಲಿದೆ ಅಂತ ಒಂದು ಮೈಕ್ರೋ ಕ್ಲೈಮೇಟ್ ಕ್ರಿಯೇಟ್ ಮಾಡೋದ್ರಿಂದ ಈ ಥರ ಆಗುತ್ತೆ ಸರ್.
ಕ್ರಿಯೇಟ್ ಮಾಡಿದ್ದೀವಿ ಸರ್ ಅದು.
ಈಗ ಹಾಕಿರ್ತಕ್ಕಂಥ ಕಾಫಿ ಇದು ಇನ್ನು ರೀಸೆಂಟ್ ಎಷ್ಟು ಎಷ್ಟು ದಿವಸ ಆಯ್ತು ಇದು?
ಏನು ಸರ್ ಅರೇಬಿಕಾ ಸರ್. ಇದು ಇದು ಒಂದು ತ್ರೀ ಮಂತ್ಸ್ ಆಗಿದೆ ಸರ್.
ತ್ರೀ ಮಂತ್ಸ್ ಆಯ್ತು ಇದು. ಸರ್, ಇಲ್ಲಿ ಪಕ್ಕದಲ್ಲಿ ಏನಿದೆಯಲ್ಲ
ಆ ಪಕ್ಕದಲ್ಲಿರೋದು ಟೂ ಟೂ ಇಯರ್ಸ್ ಆಗಿದೆ ಸರ್. ಅದು ಇದೆ ಸರ್, ರೊಬಸ್ಟರ್ ಅದು ರೊಬಸ್ಟರ್.
ಅದು ರೋಬಸ್ಟ. ಓಕೆ ಸರ್, ಇದು ಆಲ್ರೆಡಿ ಫಸಲು ಸ್ಟಾರ್ಟ್ ಆಗಿದೆ ಇದು?
ಹಾಂ ಫಸ್ಟ್ ಸ್ಟಾರ್ಟ್ ಆಗಿದೆ ಸರ್, ಅಲ್ಲಿದೆ ಸರ್ ಕಾಯಿ.
ಜಸ್ಟ್ ಎರಡು ಎರಡು ವರ್ಷ ಆಗಿರೋದು ಇದನ್ನು?
ಇದು ಎರಡು ವರ್ಷ ಸರ್ ಇದು ಕಾಯಿಯಲ್ಲಿ.
ಹ್ಞೂ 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 ಓಕೆ, ಜಸ್ಟ್ ಇದು ಎರಡೇ ವರ್ಷದ ಇದು.
ಹಾಂ ಎರಡೇ ವರ್ಷದ್ದೇ ಸರ್ ಅದು ಸ್ಟಾರ್ಟ್ ಆಗಿದೆ.
ಹ್ಞೂ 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 ಹ್ಞೂ
ಆ್ಯಕ್ಚುಲಿ ಎರಡು ವರ್ಷಕ್ಕೆ ಬರಬಾರ್ದು ಸರ್ ಇದು, ಬಟ್ ಅಕಾಲಿಕ ಮಳೆಯಿಂದ ಸ್ವಲ್ಪ ಫ್ಲವರಿಂಗ್ ಬಂತು, ರಿಮೂವ್ ಮಾಡೋಕ್ಕಾಗಲಿಲ್ಲ.
ಬಂದಿರೋದಾ? ಹಾಂ ಹಾಂ ಓಕೆ, ಬಿಟ್ಟಿದ್ದೀರಾ.
ಸದ್ಯಕ್ಕೆ ಬಂದಿದ್ದು ಬರಲಿ ಅಂತೇಳಿ ಬಿಟ್ಟಿದ್ದೀವಿ.
ಆದರೆ
ಆ್ಯಕ್ಚುಲಿ ಕರೆಕ್ಟಾಗಿ ತ್ರೀ ಇಯರ್ಸ್ ಕಂಪ್ಲೀಷನ್ ಆದಮೇಲೆ ಮಾಡ್ಬೇಕು ಸರ್.
ಮೂರು ವರ್ಷ ಆದಮೇಲೆ ಇದು ಮಾಡಬೇಕು.
ಇದು ಟೂ ಇಯರ್ಸ್ಗೆ ಸ್ವಲ್ಪ ಸ್ಟಾರ್ಟ್ ಆಗಿದೆ ಸರ್.
ಹ್ಞೂ ಹ್ಞೂ ಓಕೆ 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 ನೀವು
ಗಿಡ ಈ ಥರ ಹೆಲ್ತಿಯಾಗಿ ಡೆವಲಪ್ ಆಗ್ಬೇಕು ಸರ್.
ಓಕೆ ಓಕೆ ಅದೇ ಆ ನಂತರನೇ ನೀವು ಮೂರು ವರ್ಷ ಆದಮೇಲೆ ಬಿಡಬೇಕಂತ ನಿಮ್ಮ ಇದು.
ಹಾಂ ಬಿಡ್ಬೇಕು ಸರ್ ಅದು.
ಹ್ಞೂ ನೋಡಿ, ಇದೆಲ್ಲ ಒಳ್ಳೆ ಇದಿದೆ.
ಹಾಂ ಸರ್, ಬರ್ತಾ ಇದೆ
ಹ್ಞೂ ಸರ್, ಎಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು ಈ ವರ್ಷಕ್ಕಿದು?
ಸರ್, ಇದನ್ನ ಫಸ್ಟ್ ಇಯರ್ ಭಾಳ ಹೈ ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಾಗಲ್ಲ.
ನಿಮಗೆ ಅಂತ ಒಂದು ಆಗಲ್ಲಲ್ಲ,
ಇದು ಕಮರ್ಷಿಯಲಿ ನಾವು ಕ್ಯಾಲ್ಕುಲೇಟೆಡ್ ಮಾಡಬೇಕು ಅಂದ್ರೆ after five years first ಅಲ್ಲಿವರೆಗೂ ಏನು ಕ್ಯಾಲ್ಕುಲೇಷನ್ ಸಿಗಲ್ಲ.
five years ಅಲ್ಲ, ಅಲ್ಲಿವರೆಗೂ ನಮಗೆ ಒಂದು ಅಂದಾಜು ಸಿಗಲ್ಲ, ಯಾಕಂದ್ರೆ ಗಿಡದ ಬೆಳವಣಿಗೆ ಇರುತ್ತಲ್ಲ.
ಬೆಳವಣಿಗೆ ಮತ್ತು ನಮ್ಮ ಏರಿಯಾದಲ್ಲಿ ಯಾವ ಥರ ಬರುತ್ತೆ ಅದ್ರ ಬಗ್ಗೆ ನಮ್ಗೆ ಇನ್ನೂ ಮಾಹಿತಿ ಇಲ್ಲ ಸರ್.
ಎಸ್, ಕರೆಕ್ಟ್.
ಯಾಕಂದ್ರೆ ನಮ್ಮ ಡಿಸ್ಟಿಕಲ್ಲಿ ಕಾಫಿ ಹಾಕಿರೋದು ನಾವು, ನಮ್ಮ ಫ್ರೆಂಡ್ ಒಬ್ರು ರಾಮದಾಸ್ ಅಂತ ಹೇಳಿ ಇಬ್ಬರೇ ಹಾಕಿರೋದು.
ಹ್ಞೂ ಹ್ಞೂ ಇಬ್ಬರೇ ನಮ್ಮ ಜಿಲ್ಲೆಯಲ್ಲಿ ಪ್ರಥಮ.
ಹಾಂ, ಹಂಗಾಗಿ ಇನ್ನು ಮೂರನೇ ವರ್ಷ ರನ್ನಿಂಗ್ ಇದೆ, ರನ್ನಿಂಗ್ ಇದ್ದೀವಿ.
ಮೂರು ವರ್ಷ ಆಯ್ತು ನೀವು ಹಾಕಿ, ಮೂರನೇ ವರ್ಷ ರನ್ನಿಂಗ್ ಇದೆ. ಹ್ಞೂ ಹ್ಞೂ ಹ್ಞೂ
ಇದು ಕರೆಕ್ಟಾಗಿ ಪಿಕ್ಚರ್ ಬರ್ಬೇಕಂದ್ರೆ ಐದು ವರ್ಷ ಬೇಕು.
ಐದು ವರ್ಷ ಕಾಯ್ಬ.
ಬಟ್ ನಮ್ಮ ಅನಿಸಿಕೆನಲ್ಲಿ ಫೇಲ್ಯೂರ್ ಆಗೋದಿಲ್ಲ.
ಹ್ಞೂ ಹ್ಞೂ ಬಟ್ ಬಿತ್ತನೆ
ಭಾಳ ಜನ ಕಾಮೆಂಟ್ಸ್ ಮಾಡ್ತಾ ಇದ್ದಾರೆ. ಬಟ್ ಅದ್ರ ಬಗ್ಗೆ ನಾವು ಏನು ಹೆಚ್ಚಿಗೆ ಹೇಳೋಕ್ಕಾಗ್ತಾ ಇಲ್ಲ.
ಈಗ ನೀವೇನು ಸರ್, ಯಾಕಂದ್ರೆ ಅಡಿಕೆಗೆ ನೀರು ಕೊಡಲೇಬೇಕು, ಅಡಿಕೆ ಗೊಬ್ಬರ ಕೊಡಲೇಬೇಕು, ಅದ್ರ ಮಧ್ಯದಲ್ಲಿ ಇದೊಂದು ಇರ್ತದೆ.
ಹಾಂ, ನೀರು ಕೊಡಲೇಬೇಕು.
ಮತ್ತೆ ಎಲ್ಲ ಮಲ್ಚಿಂಗ್ ಮಾಡ್ಕೊಂಡಿದ್ದಾರೆ, ಯಾವುದು ನೀವು ಕಳೆನಾಶಕ ಆಗಲಿ ಯಾವುದು ಅದರ ಬಳಕೆ ಕಡಿಮೆ ಇದೆ ಸರ್.
ಹೌದಾ? ಹೌದು
ಇದು ಅಡಿಕೆ ಈಗ ಎಷ್ಟು ವರ್ಷದ ತೋಟ ಇದು?
ಸರ್, ಇದು ಹಳೆ ಗಿಡ ಎಲ್ಲ ಒಂದು ಇಪ್ಪತ್ತ್ಮೂರು ವರ್ಷ ಇದೆ ಸರ್.
ಹಳೆ ಹಳೆದು ಇಪ್ಪತ್ತ್ಮೂರು ವರ್ಷದ ತೋಟ.
ಹಾಂ, ಈ ಹೊಸ ಗಿಡ ಎಂಟು ವರ್ಷ ಆಗಿದೆ ಸರ್.
ಹ್ಞೂ ಎರಡು ಥರದ ಇದು ನೋಡ್ಬೋದು.
ಎರಡು ಥರ ಇದೆ ಸರ್ ಪ್ಲಾಂಟೇಶನ್.
ಓಕೆ ಸರ್, ಈಗ ಈ ಇಷ್ಟು ನೀವು ಸಾಕಷ್ಟು ಮಾಹಿತಿ ಹಂಚ್ಕೊಂಡ್ರಿ.
ಹಾಂ ಸರ್,
ಈಗ ಇದ್ರ ಬಗ್ಗೆ ನಮ್ಮ ಜಿಲ್ಲೆಯಲ್ಲಿ ಕಾಫಿ ಬೆಳೆ ಬೆಳೀತಕ್ಕಂಥ ಭಾಳಷ್ಟು ಉತ್ಸುಕರಾಗಿದ್ದಾರೆ.
ಹಾಂ ಸರ್,
ಯಾಕಂದರೆ ಬರೀ ಅಡಿಕೆ ಹಾಕೋಕ್ಕಿಂತಲೂ ಅದ್ರ ಮಧ್ಯದಲ್ಲಿ ಒಂದು ಉಪ ಬೆಳೆ ಇದ್ದರೆ ಅಟ್ಲೀಸ್ಟ್ ಅವ್ರಿಗೊಂದು ಖರ್ಚಿಗೂ ಇದಾಗುತ್ತೆ, ಮುಂದೆ ಆ ಬೆಳೆ ಕೈ ಕೊಟ್ಟರು ಇವ್ರಿಗೆ ಅನುಕೂಲ ಆಗುತ್ತೆ.
ಹೌದು, ಉಪ ಬೆಳೆ ಇರಬೇಕು. ಹಾಂ ಹಾಂ ಸರ್, ಹಾಂ
ನೀವು ನಿಮ್ಮನ್ನು ಸಂಪರ್ಕ ಮಾಡಬೇಕಂದ್ರೆ ಸರ್ ನಿಮ್ಮ ವಿಳಾಸ ಹೇಳೋಕ್ಕಾಗುತ್ತಾ?
ಹಾಂ ಸರ್, ನಮ್ಮದು H S Thippeswamy, Hosamane Shiva industries, Ballari road, Challakere.
ಹೇಳಿ. ಹ್ಞೂ
Phone number ಬಂದು nine eight four five zero six nine four double eight.
ಹ್ಞೂ ಸರ್, Okay. ಈಗ ಸರ್ ನಿಮಗೆ ಫೋನ್ ಮಾಡ್ಬೇಕಾದ್ರೆ ಯಾವ್ದಾದ್ರು ವಾರದ ಕೊನೆ ಹೇಳ್ತೀರಾ?
ಇಲ್ಲ, ಆ ಥರ ಏನಿಲ್ಲ, ಎನಿ ಟೈಮ್ ಮಾಡ್ಬೋದು, ಎನಿ ಟೈಮ್ ಮಾಡ್ಬೋದು.
ಯಾವ ಬೇಕಾದ್ರೆ ಮಾಡ್ಬೋದು.
ಬಟ್ ನಾವು ಸಾಯಂಕಾಲ ಹೋದ್ರೆ ಬೆಟ್ರ್, ಅಪ್ ಟು ಸಿಕ್ಸ್ ಸೆವೆನ್.
ಸಾಯಂಕಾಲ ಆದರೆ ಬೆಟ್ರಾ? ಸಾಯಂಕಾಲ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ? ಆರು ಗಂಟೆಯಿಂದ ಏಳು ಗಂಟೆ ಒಳಗೆ ಮಾತ್ರ ಫೋನ್ ಮಾಡಿದ್ರೆ ಮೇಲೆ ಆರು ಗಂಟೆ ಮೇಲೆ ಯಾವ ಬೇಕಾದ್ರೂ ಫೋನ್ ಮಾಡ್ಬೋದು.
ಅಲ್ಲಲ್ಲ, ಅಲ್ಲಿಂದ ಮೇಲೆ ಮೇಲೆ ಮಾಡ್ಬೋದು ಮಾಡ್ಬೋದು.
ಮಾಡಿದ್ರೆ ಸರಿಂದ ನಿಮಗೆ ಕಾಫಿ ಬೆಳೆ ಬಗ್ಗೆ ಏನೇ ಮಾಹಿತಿ ಬೇಕಾದ್ರೂ ತೊಗೊಳ್ಬೋದು.
ಮಾಹಿತಿ ಬೇಕಾದ್ರೆ ಹೇಳ್ಬೋದು,
ಅವ್ರ ತೋಟನೂ ಅವ್ರ ಟೈಮ್ ತೊಗೊಂಡು ಬೇಕಾದ್ರೆ ವಿಸಿಟು ಮಾಡ್ಬೋದು ಅನ್ನೋ ಒಂದು ಮಾಹಿತಿಯನ್ನು ಹೇಳ್ತಾ ಇದ್ದಾರೆ.
ಮಾಡ್ಬೋದು. ಹಾಂ ಸರ್,
ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ಈಗ ಫಸ್ಟು ಸಕ್ಸಸ್ ಆಗಿದೆ. ನಿಮ್ಮ ಕೃಷಿ ಭೂಮಿಯಲ್ಲಿ ಒಂದು ಪ್ರಾತ್ಯಕ್ಷಿಕ ಸಹ ಏರ್ಪಡಿಸಿದ್ರಿಂದ ಸಾಕಷ್ಟು ಜನ ಎಮ್ ಎಲ್ ಎ ಅವರು ಬೇರೆ ಬೇರೆ ಎಲ್ಲ ಬಂದಿದ್ದರು, ವಿಜ್ಞಾನಿಗಳೆಲ್ಲ ಬಂದೋಗಿದ್ರು, ಪುತ್ತೂರಿಂದೆಲ್ಲ ವಿಜ್ಞಾನಿಗಳೆಲ್ಲ ಬಂದು
ಹಾಂ ಸರ್, ಹಾಂ, ಬಂದು ಬಂದಿದ್ದಾರೆ ಸೈಂಟಿಸ್ಟ್ಗಳೆಲ್ಲ ಬಂದು ಹೋಗಿದ್ದಾರೆ ಸರ್. ಹಾಂ, ಬಂದು ಹೋಗಿ ಅವ್ರದ್ದು ಕಾಫಿ ಬೋರ್ಡ್ನವ್ರು ಒಂದು ಸೆಮಿನಾರ್ ಮಾಡಿದ್ರು ಸರ್.
ಕಾಫಿ ಬೋರ್ಡಿಂದಲೇ ಮಾಡಿದ್ರು.
ಆ ಟೈಮಲ್ಲಿ ಎಮ್ ಎಲ್ ಎ ಅವರು ಬಂದಿದ್ದರು, ಸೈಂಟಿಸ್ಟ್ಗಳು ಬಂದಿದ್ದರು, ಎಲ್ಲ ಇಲ್ಲೇ ಜನಗಳಿಗೆ ಡೆಮಾನ್ಸ್ಟ್ರೇಷನ್ ಎಲ್ಲ ಮಾಡಿ ಎಕ್ಸ್ಪ್ಲನೇಷನ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಒಂದು ಕೊಡ್ತಕ್ಕಂಥದ್ದು. ಯಾಕಂದರೆ ಕೆಲವರು ನಮ್ಮಲ್ಲಿ ಆ ಬೆಳೆ ಬರಲ್ಲ ಇದು ಬರಲ್ಲ ಅನ್ನೋಕ್ಕಿಂತಲೂ ಇದು ಲೈವ್ ನೋಡ್ಬೋದು ಅನ್ನೋದೊಂದು ಉದ್ದೇಶ.
ಹೌದು ಸರ್, ಹೌದು sir.
Okay sir, thank you sir, ಧನ್ಯವಾದಗಳು sir.
Thank you, thank you sir, thank you.
ನಮಸ್ಕಾರ ನಮಸ್ಕಾರ Sir, ನಮಸ್ಕಾರ.
ನಮಸ್ಕಾರ.
ಹಾಂ ತಿಪ್ಪೇಸ್ವಾಮಿ ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ತೋಟಕ್ಕೆ ಬಂದಿದ್ದೀವಿ.
ಹಾಂ ಸರ್,
ಚಳ್ಳಕೆರೆಯಿಂದ ಎಷ್ಟು ದೂರ ಸರ್ ಇದು?
ಹಾಂ, ಚಳ್ಳಕೆರೆಯಿಂದ ಎಂಟು ಕಿಲೋಮೀಟ್ರ್.
ಎಂಟು ಕಿಲೋಮೀಟರ್ ದೂರದಲ್ಲಿ ಸುಮಾರೊಂದು ಮೂವತ್ತು ಎಕರೆ ಅಂದಾಜಿರಬೇಕು.
ಓಕೆ. ಹಾಂ, ಮೂವತ್ತು ಎಕರೆ ಲ್ಯಾಂಡ್ ಇದೆ ಸರ್.
ಮೂವತ್ತು ಎಕರೆಯಲ್ಲಿ ಅಂದಾಜಲ್ಲಿ. ಹಾಂ, ಎಷ್ಟು ಎಕರೆ ಸರ್? ಮೂವತ್ತು ಎಕರೆ.
ಮೂವತ್ತು ಎಕರೆ ಸರ್.
ಹಾಂ ಸರ್, ಈಗ ಏನೇನು ಬೆಳೆಗಳಿದೆ ಸರ್ ಇಲ್ಲಿ ಮೂವತ್ತು ಎಕರೆ?
ಸರ್, ಇದರಲ್ಲಿ ಇಪ್ಪತ್ತು ಎಕರೆ ಅಡಿಕೆ ಇದೆ ಸರ್.
ಹ್ಞೂ ಹ್ಞೂ
ಆಮೇಲೆ ಒಂದು ಐದು ಎಕರೆ ದಾಳಿಂಬೆ ಇದೆ, ಒಂದು ಐದು ಎಕರೆ ತೆಂಗು ಇದೆ ಸರ್, ತೆಂಗು ಎಲ್ಲ ಇದೆ ಸರ್.
ಹ್ಞೂ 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 ಡೈರಿಯನ್ನು ಮಾಡಿದ್ದೀರಾ?
ಆಮೇಲೆ ಒಂದು ಡೈರಿ ಫಾರಮ್ ಮಾಡಿದ್ದೀವಿ ಸರ್. ಡೈರಿ ಮಾಡಿ ತೆಂಗಿನ ಫಾರಮ್ ಇದರಲ್ಲೆಲ್ಲ ಪ್ಲಾಟಲ್ಲೇ ಮಾಡಿದ್ದೀವಿ.
ಹ್ಞೂ ಓಕೆ.
ಈ ಇಪ್ಪತ್ತು ಎಕರೆ ಅಡಿಕೆನಲ್ಲಿ ಈಗ ಸದ್ಯ ಹನ್ನೆರಡು ಎಕರೆ ಪೆಪ್ಪರು ಕಾಫಿ ಹಾಕಿದ್ದೀವಿ ಸರ್.
ಹ್ಞೂ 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 ಸರಿ, ಈಗ ಪ್ಲಾಟಿಗೆ ನಾವು ನೋಡ್ತಾ ಇದ್ದಲ್ಲ ಇದು
ಇದು ಒಂದು ಎಂಟು ಎಕರೆ ಪ್ಲಾಟ್ ಇದೆ ಸರ್.
ಎಂಟು ಎಕರೆ ಈ ಬಿಟ್ಟೆಲ್ಲ.
ಹಾಂ,
ಹ್ಞೂ ಓಕೆ ಸರ್, ಇದು ಎಂಟು ಇದು ಮಾಡಿ ಎಷ್ಟು ವರ್ಷ ಆಯ್ತು ಸರ್ ಇದು?
ಇದು ಬಂದು ಮೂರು ವರ್ಷ ಕಂಪ್ಲೀಷನ್ ಆಯಿತು.
ಅಷ್ಟೇ, ಮೂರೇ ವರ್ಷ.
ಮೂರೇ ವರ್ಷ ಸರ್, ಮೂರು ವರ್ಷ ಇಲ್ಲ ಸರ್, ಮೂರೇ ವರ್ಷ.
ಕಾಫಿ ಹಾಕಿದ್ದು ಮೂರು ವರ್ಷ, ಪೆಪ್ಪರ್ ಹಾಕಿದ್ದು ಮೂರೇ ವರ್ಷ.
ಅಡಿಕೆ ಮಾತ್ರ ಹತ್ತು ವರ್ಷ ಆಗಿದೆ.
ಮೂರು ವರ್ಷದಿಂದ ಬರೀ ಅಡಿಕೆ ಮಾತ್ರ ಇತ್ತಷ್ಟೇ, ಕ ಅಡಿಕೆ ಇತ್ತು.
ಹತ್ತು ವರ್ಷದಿಂದ ಅಡಿಕೆ ಹಾಕಿದ್ವಿ ಸರ್. ಅಡಿಕೆ ಬಾಳೆ ಮಾಡಿದ್ವಿ. ಆಮೇಲೆ ಮೂರು ವರ್ಷ ಆದಮೇಲೆ ಬಾಳೆ ತೆಗೆದ್ವಿ.
ಹ್ಞೂ
ಮತ್ತು ಇದು ಅಡಿಕೆ ಕಂಟಿನ್ಯೂ ಮಾಡಿದ್ವಿ. ಆಮೇಲೆ ಇದು ಈಗೆಲ್ಲ ಸ್ಲೋಗನ್ ಸ್ಟಾರ್ಟ್ ಆಗಿದೆಯಲ್ಲ ಸರ್, ಅಡಿಕೆ ತುಂಬ ಜನ ಬೆಳೆದಿದ್ದಾರೆ, ಮುಂದೆ ರೇಟ್ ಬಿದ್ದೋಗುತ್ತೆ, ಮುಂದೆ ಅಡಿಕೆ ಫೇಲ್ ಆಗುತ್ತೆ ಅಂದಾಗ ಹೀಗೆ ಆಲ್ಟರ್ನೇಟಿವ್ ಯಾವ ಥರ ಮಾಡಬೇಕು ಅನ್ನೋ ಒಂದು ಭಾವನೆ ಬಂತು.
ಹ್ಞೂ ಬೆಳೀತಾ ಇದ್ದಾರೆ ಮುಂದೊಂದು ಆ ಒಂದು ಭಯ. ಹ್ಞೂ
ನಮ್ಮ ಬ್ರದರ್ ಒಬ್ಬರು ಬೋರ್ವೆಲ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಎಲ್ಲ ಕಡೆಗೂ.
ಅವರು ಮಂಗಳೂರು, ಪುತ್ತೂರು, ಮಲೆನಾಡು, ಸಕಲೇಶ್ಪುರ ಆ ಕಡೆ ಎಲ್ಲ ಭಾಳ ತಿರುಗ್ತಾ ಇದ್ರು.
ಹ್ಞೂ ಹ್ಞೂ
ಅವರು ಸ್ವಲ್ಪ ಹುಮ್ಮಸ್ ಜಾಸ್ತಿ.
ಹ್ಞೂ
ನಾವು ವರ್ಕಿಂಗ್ನಲ್ಲಿ ಇರ್ತೀವಿ, ನಾವು ಹೊರಗಡೆ ತಿರುಗೋ ಒಂದು ಅವಕಾಶ ಸಿಗಲಿಲ್ಲ.
ಹ್ಞೂ
ಅವರು ತಿರ್ಕೊಂಬಂದು ಹಿಂಗೆ ಮಾಡಬೇಕು ಅಂದಾಗ ನಾನು ಒಪ್ತಿರ್ಲಿಲ್ಲ.
ಹ್ಞೂ
ನಾನು ಹಳೆ ಟ್ರೆಡಿಷನ್ ಪ್ರಕಾರ ಇಲ್ಲ ಹಂಗೆ ಹಿಂಗೆ ಅಂತ ವಾದಿ ಮಾಡ್ತಾ ಇದ್ದೆ.
ಹ್ಞೂ
ಅವ್ರು ಕೊನೆಗೆ ಬಲವಂತ ಮಾಡಿ ಒಂದ್ಸರಿ ನಾನು ನೋಡೋವರೆಗೂ ನಾನು ಒಪ್ಪಲ್ಲಪ್ಪ ಅಂದಾಗ ಕರ್ಕೊಂಡೋಗಿ ತೋರಿಸಿ,
ಹ್ಞೂ ಅಲ್ಲಿ ಎಲ್ಲಿಗೆ ಎಲ್ಲಿಗೆ ಹೋಗಿದ್ರಿ ನೀವು ಫಸ್ಟ್?
ಸಿರಸಿ ಹತ್ರ ಇವ್ರು ಸರ್ ಸೀತಾರಾಮ್ ಹೆಗ್ಡೇರನವರು ಹೆಗ್ಡೇರ್ ತೋಟಕ್ಕೆ ಹೋಗಿದ್ವಿ.
ಹ್ಞೂ ಹೆಗ್ಗಡೆ ಅವ್ರ ತೋಟಕ್ಕೆ ಹೋಗಿದ್ರಿ. ಹ್ಞೂ
ಅವರು ಭಾಳ ಯಜಮಾನರು.
ನಾಲ್ಕೈದು ವರ್ಷದಿಂದ.
ಹಾಂ, ನಾಲ್ಕು ನಾಲ್ಕು ವರ್ಷ ಕೆಳಗೆ ಅವ್ರ ಯಜಮಾನರು ತುಂಬ ಸ್ಪೋರ್ಟಿವ್ ಆಗಿ ಹೇಳಿದ್ರು.
ಹ್ಞೂ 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 ಹ್ಞೂ
ಅವ್ರು ಏನು ಹೇಳಿದ್ರು, ನೋಡಪ್ಪ ನೀನು ಏನು ಮಾಡಬೇಡ, ಅಡಿಕೆ ಇಳುವರಿ ಚೆನ್ನಾಗೇ ಬರುತ್ತೆ, ಕಾಫಿ ಹಾಕು, ಮೆಣಸು ಹಾಕು, ಮೆಣಸಲ್ಲಿ ಒಳ್ಳೆ ದುಡ್ಡಾಗುತ್ತೆ, ಕಾಫಿನಲ್ಲಿ ಲಾಭ ಬರ್ತಿದ್ರು ಆ ಸೊಪ್ಪೆಲ್ಲ ಉದ್ರಿ ನಿಮಗೆ ಒಂದು ಮಲ್ಚಿಂಗ್ ಆಗಿ ಎರಡು ಮೆಣಸು ಮತ್ತೆ ಅಡಿಕೆ ಒಳ್ಳೆ ಇಳುವರಿ ಬರುತ್ತೆ, ಆ ದುಡ್ಡೆಲ್ಲ ಅಲ್ಲೇ ಕವರ್ ಆಗುತ್ತೆ, ಇದಿಷ್ಟು ಲೇಬರ್ಗೆ ಹೋಗ್ಲಿ ಮಲ್ಚಿಂಗ್ ಆಗಲಿ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಆ ಯಜಮಾನರು ಹೇಳಿದ್ದ ಒಂದು ಭಾವನೆ ನಮಗೆ ಮನಸ್ಸಿಗೆ ನಾಡ್ತು.
ಹ್ಞೂ
ಆಮೇಲೆ ಅವ್ರ ತೋಟದಲ್ಲಿ ಸ್ಲರಿ ಸಿಸ್ಟಮ್ಮು ಎಲ್ಲನೂ ನೋಡಿದ್ವಿ, ಜೀವಾಮೃತ ಕೊಡೋದು ಎಲ್ಲ ಸಿಸ್ಟಮ್ ನೋಡಿ ನಮಗೇನೋ ಒಂಥರ ಇನ್ಸ್ಪಿರೇಷನ್ ಆಗಿ ನಾನು ನಮ್ಮ ಬ್ರದರ್ಗೆ ಒಂದು ವರ್ಷದಿಂದ ಅಪೋಸ್ ಮಾಡ್ದನು, ನಮ್ಮ ಬ್ರದರ್ ಜೊತೆ ಸೇರಿಕೊಂಡು ನಾನು ಇದಕ್ಕೂ ಕಂಟಿನ್ಯೂ ಮಾಡ್ಕೊಂತ ಬಂದು ಸಿನ್ಸಿಯರಾಗಿ ವರ್ಕ್ ಮಾಡ್ತಾ ಬಂದ್ವಿ.
ಹ್ಞೂ ಜೀವಾಮೃತ ಕೊಡುವಂಥದ್ದು ಎಲ್ಲ ನೀವು ನೋಡ್ತಾ ಹ್ಞೂ ನೋಡಿ ನೀವು ಆವಾಗ ಐದು ವರ್ಷದಿಂದ ಮನಸ್ಸಲ್ಲಿ ಹ್ಞೂ ಹ್ಞೂ ಹ್ಞೂ
ಅದು ಪ್ರತಿಫಲನೇ ಇವತ್ತು ಈ ಮಟ್ಟಕ್ಕೆ ಬಂದಿದೆ.
ಸರಿ, ಆವತ್ತು ಡಿಸೈಡ್ ಮಾಡಿದ್ರಿ.
ಹಾಂ ಹಾಂ ಹೌದು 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 ಬಂತು.
ಡಿಸೈಡ್ ಮಾಡಿ ಕಾಫಿ ಹಾಕಬೇಕು, ಕಾಳು ಮೆಣಸು ಹಾಕ್ಬೇಕಂತ ಒಂದು ಮನಸ್ಸಲ್ಲಿ ಆಲೋಚನೆ ಬಂತು. ಬಂದಾದ್ಮೇಲೆ ನೀವು ಮನೇಲೆಲ್ಲ ಕೂತ್ಕೊಂಡು ಕೂತ್ಕೊಂಡು ನಿಮ್ಮ ಕುಟುಂಬದಲ್ಲಿ ಎಲ್ಲ ಚರ್ಚೆ ಮಾಡಿ ಆದಮೇಲೆ ಸರ್ ಈಗ ಕಾಫಿ ಎಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ರಿ?
ನಮ್ಮ ಬ್ರದರ್ ಒಪ್ಪಿಗೆ ಕೊಟ್ವಿ, ಚರ್ಚೆ ಮಾಡಿ. ಹಾಂ, ಕಾಫಿ ಬಂದು ಇದರಲ್ಲಿ ಮಾಡ್ಕೊಂಡ್ವಿ ಸರ್, ಸಕಲೇಶ್ಪುರ ಇದರಲ್ಲಿ.
ಸಕಲೇಶ್ಪುರದಲ್ಲಿ.
ಹಾಂ, ಇಲ್ಲ ಸರ್, ಪ್ರೈವೇಟ್ ನರ್ಸರಿಯಿಂದಲೇ ತೊಗೊಂಡ್ವಿ ಸರ್.
ಅದೇನು ಗೌರ್ಮೆಂಟ್ ಇನ್ಸ್ ಕಾಫಿ ಖಾಸಗಿ ತಂದ್ರಿ.
ಅದು ರೊಬಸ್ಟರ ಪ್ಲಾಂಟೇಶನ್ ರೋಬಸ್ಟ ಸರ್ ಇದು.
ಓಕೆ. ಹ್ಞೂ ಇದೆಲ್ಲ ರೋಬಸ್ಟ. ಹ್ಞೂ
ಆಮೇಲೆ ಮೆಣಸು ಬಂದು ಇದು ಶಿವಮೊಗ್ಗ ಸಾಗರ ಡಿಸ್ಟ್ರಿಕ್ಟಲ್ಲಿ ಸಾಗರ ತಾಲೂಕಲ್ಲಿ ತೊಗೊಬಂದ್ವಿ ಸರ್.
ಸಾಗರ್ ತಾಲೂಕಲ್ಲಿ ತಂದ್ರಿ. ಹ್ಞೂ ಓಕೆ ಸರ್, ಈಗ ಜಸ್ಟ್ ಈಗ ಪ್ಲಾಂಟೇಶನ್ ಕರೆಕ್ಟ್ ಮೂರು ವರ್ಷ ತುಂಬಿದೆಯಾ ನಿಮ್ಮದು ಕಾಫಿಗೆ?
ಅಲ್ಲಿಂದ ಇದೆಲ್ಲ ಮಾಡ್ಕೊಂಡ್ಬಂದ್ವಿ ಸರ್ ಎಲ್ಲ. ಹಾಂ, ತುಂಬಿದೆ ಸರ್.
ಮೂರು ವರ್ಷ ತುಂಬಿದೆ.
ಓಕೆ ಸರ್, ತುಂಬಿದೆ ಸರ್.
ಮೂರು ವರ್ಷ ತುಂಬಿದೆ ಸರ್. ಇದು ಆ್ಯಕ್ಚುಲಿ ನಿಮ್ಮ ಒಂದು ಮಾತು ಹೇಳ್ತಾ ಇದ್ರಿ ಸರ್, ಒಂದು ನಾಲ್ಕನೇ ವರ್ಷದಿಂದ ಬಿಡಬೇಕು ಅಂತ ಹೇಳ್ತಾ ಇದ್ರ.
ಮೂರು ವರ್ಷ ಕಂಪ್ಲೀಷನ್ ಆದಮೇಲೆ ಫಸಲು ಬಿಡಬೇಕು ಅನ್ನೋ ಒಂದು ರೂಢಿ ಇದೆ.
ಬಿಡ್ಬೇಕು ಬಿಡ್ಬೇಕಂತ ಮನ್ಸು ಫಸ್ಟ್ ಅಂದ್ಕೊಂಡಿದ್ರಿ. ಹ್ಞೂ
ಬಟ್ ಅಕಾಲಿಕ ಮಳೆ ಬಂದಾಗ ಸ್ವಲ್ಪ ಫ್ಲವರಿಂಗ್ ಬಂತು.
ಹ್ಞೂ
ಹೆವಿ ಫ್ಲವರಿಂಗ್ ಬಂದಿದ್ದು ನೋಡಿ ಕೀಳಕ್ಕಾಗಲಿಲ್ಲ.
ಹ್ಞೂ ಹ್ಞೂ
ನಮ್ಮ ಸಕಲೇಶಪುರ ಫ್ರೆಂಡ್ಸು ಕ್ಲಾಸ್ ಸೀನಿಯರ್ಸ್ ಎಲ್ಲ ಡಿಸ್ಕಸ್ ಮಾಡಿದ್ವಿ.
ಹ್ಞೂ ಹ್ಞೂ
ತೆಗೆದ್ರೆ ಸುಮ್ಮನೆ ಲಾಸ್ ಆಗುತ್ತೆ, ಯಾಕೆ ತೆಗಿತೀಯ, ಬಂದಷ್ಟು ಬರಲಿ ಬಿಟ್ಬಿಡಿ, ತಲೆಗೆ ಪ್ರಯತ್ನ ಪಟ್ಬಿಡಿ ಅಂತ ಹೇಳಿದರು.
ಒಂದು ಒಂದು ಪ್ರಯತ್ನ ಮಾಡ. ಹ್ಞೂ ಹ್ಞೂ ಹ್ಞೂ
ಅವಾಗ ನಮಗೂ ಸರಿ ಅನ್ನಿಸ್ತು, ಬಿಟ್ವಿ. ಇವತ್ತು ಈ ಫಸಲು ಬಂದಿದೆ.
ಹ್ಞೂ
ಅದು ಹಂಗಾಗಿ ಇದು ಪ್ರೀ ಪ್ರೀ ಮೆಚೂರ್ ಅಂತೀವಲ್ಲ, ಆ ಥರ ಬಂದಿದೆ ಸರ್.
ಹ್ಞೂ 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 ಹ್ಞೂ
ನಾವು ಈಗ ಮತ್ತೆ ನಾವು ಡ್ರೆಸ್ಸಿಂಗು ಪ್ರೋಸೆಸ್ ಎಲ್ಲ ಮಾಡ್ತಾ ಹೋದರೆ ಒಳ್ಳೆ ಇಳುವರಿ ತೆಗಿಬೋದು, ಮುಂದೆ ಫ್ಯೂಚರು ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಆಮೇಲೆ ಇದರಲ್ಲಿ ದುಡ್ಡಾಗಲ್ಲ ದುಡ್ಡಾಗಲ್ಲ ಅನ್ನೋ ಒಂದು ಭಾವನೆ ಈಗ ಈಗ ಅರ್ಥ ಆಗ್ತಾ ಇದೆ.
ಹ್ಞೂ ಅರ್ಥ ಆಗ್ತಿದೆ.
ಅಲ್ಲಿ ನಮ್ಮ ಮಲ್ನಾಡಲ್ಲಿ ಹತ್ತು ವರ್ಷ ಹದಿನೈದು ವರ್ಷ ಇಪ್ಪತ್ತು ವರ್ಷ ಆದಮೇಲೆ ಇದ್ರಲ್ಲಿ ತುಂಬ ಸಂಪಾದನೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು ಹೌದು
ಈಗ ಅವ್ರು ನೋಡಿದಾಗ ನಾವು ಇನ್ನೂ ಪ್ರಿಲಿಮಿನರಿ ನರ್ಸರಿಯಲ್ಲಿ ಇದ್ದೀವಿ.
ಹೌದು ಖಂಡಿತ.
ನಾವು ಅವ್ರಂಗೆ ನಾವು ಬೆಳಿಬೇಕು, ಅದೇ ಥರ ವಾತಾವರಣ ಸೃಷ್ಟಿ ಮಾಡಬೇಕು ಅಂದರೆ ಸ್ಪ್ರಿಂಕ್ಲರು, ಈ ಇದು ಬಸಿ ಕಾಲುವೆ, ಆ ಥರ ಸಿಸ್ಟಮ್ಸ್ ಅಳ ಅಳವಡಿಸ್ಕೊಂಡು ಮುಂದುವರಿಬೇಕು ಅನ್ನೋದು ನನ್ನ ಅಭಿಪ್ರಾಯ ಸರ್.
ಹ್ಞೂ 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 ಕಾಲುವೆಗಳು. ಹ್ಞೂ ಮತ್ತು ನಿಮ್ಮದು ಲೈವ್ ಸ್ಟಾಕ್ ಇಟ್ಕೊಂಡಿದ್ದೀರ, ಹಸುಗಳಿದೆ ನಿಮ್ಮಲ್ಲಿ, ಬೇಕಾದಷ್ಟು ನಿಮಗೆ ಜೀವಾಮೃತ, ಕೊಟ್ಟಿಗೆ ಗೊಬ್ಬರ ಎಲ್ಲ ಸಿಗ್ತಾಯಿದೆ, ಕಳೆನಾಶಕಗಳು ಬಳಸ್ತಾ ಇಲ್ಲ.
ಅದು ಹಾಂ ಅಲ್ಲ ಇದೆ ಸರ್. ಹೌದೌದು ಹೌದು ಹೌದು ಸರ್, ಹೌದೌದು.
ಮತ್ತು ಯಾವುದು ಟ್ರ್ಯಾಕ್ಟರ್ ಉಳುಮೆ ಮತ್ತೊಂದು ಅದು ಅದು ಯಾವುದೂ ಇಲ್ಲ, ಅದು ಗೊತ್ತೇ ಇಲ್ಲ ನಿಮಗೆ.
ಹಾಂ ಇಲ್ಲ ಸರ್, ಕಳೆದ ದಶಕಂತೂ ನಮ್ಮ ಲೈಫಲ್ಲೇ ನಾವು ಯೂಸ್ ಮಾಡಿಲ್ಲ ಸರ್. ಅದು ಏನಿದ್ರು ಮಲ್ಚಿಂಗು ಇದರಲ್ಲೇ.
ನಿಮ್ಮ ಈ ಭೂಮಿ ಹುಟ್ಟಿದಾಗಿಂದಲೂ ಇದು ಹಿಂಗೆ ಇದೆ.
ಹಾಂ ಆಮೇಲೆ ಖಾಲಿ ಜಾಗಕ್ಕೆಲ್ಲ ನಾವು ಪ್ರತಿ ವರ್ಷ ಡಿಸೆಂಬರ್ ಜನವರಿನಲ್ಲಿ ಸೆಣಬು ಮತ್ತು ಡಯಾಂಚ ಅದನ್ನು ಬೆಳೆಸಿ ನಾನು ತೋಟ ಉಳಿಸ್ಕೊಂಡೆ ಸರ್.
ಹ್ಞೂ ಡೈಂಚ್ ಹಾಕಿ ಭೂಮಿನ. ಹೌದು.
ಫಸ್ಟು ಬರಗಾಲ ಬಂದು ನನ್ನ ತೋಟ ಹೋಗೋ ಪರಿಸ್ಥಿತಿ ಬಂತು.
ಹ್ಞೂ
ಆವಾಗ Devaraja Reddy ಅವರ ಕಡೆಯಿಂದ ಸಜೆಷನ್ ತೊಗೊಂಡು ನಾವು ಅವ್ರ ಕಡೆಯಿಂದ ಅಲ್ಲಿ ಒಂದು ಕೃಷಿ ಹೊಂಡ ಮಾಡಿ ಅದಕ್ಕೊಂದು ತಾಡ್ಪಲ್ ಹಾಕಿ ಟೆಂಪ್ರವರಿ, ಅವತ್ತು ನಾಲೆಡ್ಜ್ ಕಮ್ಮಿ ಇದ್ದರು ಅದಕ್ಕೆ ತಕ್ಕಂತೆ ಮಾಡಿ ತೋಟ ಉಳಿಸ್ಕೊಂಡ್ವಿ.
ಹ್ಞೂ ಕೃಷಿ ಹೊಂಡ ಮಾಡ್ಕೊಂಡು. ಹ್ಞೂ
ಅದು ಟ್ಯಾಂಕರಿಂದ ಹೊಡೆಸಿ ಟ್ರ್ಯಾಕ್ಟರಲ್ಲಿ ಹೊಡೆಸಿ ತೋಟ ತುಂಬಿಸ್ಕೊಂಡು ಉಳಿಸ್ಕೊಂಡ್ವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ದೈವವಶ ಕಂಟಿನ್ಯೂ ಮಳೆ ಚೆನ್ನಾಗಿ ಬಂತು, ತೋಟನೂ ಮತ್ತೆ ರೀಪ್ಲಾಂಟಿಂಗ್ ಮಾಡಿದ್ವಿ, ಎದ್ದು ಬೀಳಲಿಲ್ಲ.
ಚೆನ್ನಾಗಿ ಬಂತು. ಹ್ಞೂ ಹ್ಞೂ
ಹೋಗಿದ್ದು ಹೋಯ್ತು, ಹೊಸ್ದಾಗಿ ಮಾಡೋಣ ಅಂತ ಧೈರ್ಯ ಹುಮ್ಮಸ್ಸಿಂದ ಪ್ಲಾಂಟಿಂಗ್ ಮಾಡಿದ್ದು.
ಹ್ಞೂ
ಇವತ್ತು ಈ ಮಟ್ಟಕ್ಕೆ ನಿಂತಿದೆ ಸರ್. ಇದು
ಹ್ಞೂ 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 ಸರ್, ಈಗ ಕಾಫಿ ಬೋರ್ಡಿಂದ ಒಂದು ವಿಜ್ಞಾನಿಗಳ ತಂಡ ಬಂತು ಬಂದು ಯ ಬಂದು ಸೆಮಿನಾರ್ ಮಾಡಿ ಆ ತೋಟದ ಸರ್, ಅವರು ಈ ಗಿಡಗಳನ್ನೆಲ್ಲ ನೋಡಿ, ಯಾಕಂದ್ರೆ ನಮ್ಮ ಚಳ್ಳಕೆರೆ ವಾತಾವರಣ ನೋಡಿದ ಮೇಲೆ ಅವರು ಏನು ನಮಗೆ
ಬಂದೈತೆ ಸರ್. ಲಾಸ್ಟ್ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕು ಇಲ್ಲಿ ಒಂದು ಬ ಸೆಮಿನಾರ್ ಮಾಡಿದ್ರು ಸರ್. ರೈತರಿಗೆ ಅವೇರ್ನೆಸ್ ಕೊಡೋದಕ್ಕೋಸ್ಕರ ಒಂದು ಪ್ರೋಗ್ರಾಮ್ ಮಾಡಿದ್ರು ಸರ್. ಇಲ್ಲ ಸರ್, ಸೂಟಬಲ್ ಇದೆ ನಾವು ಅಂದ್ಕೊಂಡಿದ್ವಿ.
ಹ್ಞೂ ಅವ್ರಿಗೂ ಈಗ ಒಂದು ಹೊಸ ಪ್ರಯೋಗನ.
ಅವರು ಏನು ಫಸ್ಟು ಅವರು ಹೊಸ ಪ್ರಯೋಗ ಅಂದ್ರೆ ಸರ್, ಅವರು ಫಸ್ಟ್ ಫಸ್ಟ್ ಬಂದಾಗ ನಿಮ್ಮಲ್ಲಿ ಆಗಲ್ಲ ಕಣ್ರಿ, ಏನಕ್ಕೆ ಬೆಳೀತೀರಾ ಅಂತಂದ್ರು.
ಹ್ಞೂ ಹ್ಞೂ ನಿಮ್ಮ ಗಿಡ ಬೆಳೆದ ಮೇಲೆ ಅವ್ರಿಗೆ ಈಗ ಸಮಾಧಾನ.
ಇಲ್ಲ ಸರ್, ಟ್ರೈ ಮಾಡೋಣ ಅಂದಾಗ ಅವ್ರಿಗೆ ಅವರೇ ಬಂದು ಈ ಸೆಮಿನಾರ್ ಎಲ್ಲ ಮಾಡಿದಾಗ ಈ ಸೂಟಬಲ್ಲು.
ಹ್ಞೂ ಹ್ಞೂ
ಆಮೇಲೆ ಫಸ್ಟು ನಮ್ಮ ಒಂದು ಕ್ವಾಲಿಟಿ ಬರೋದಿಲ್ಲ ನಿಮ್ಮಲ್ಲಿ ಅಂತ ಹೇಳಿದರು.
ಹ್ಞೂ ಹ್ಞೂ
ಈಗ ಕ್ವಾಲಿಟಿ ತಗೊಂಡೋಗಿ ತೋರಿಸಿದ್ಮೇಲೆ ಈಕ್ವಲೆಂಟ್ ಕ್ವಾಲಿಟಿ ಇದೆ ಅಂತ ಹೇಳಿದರು.
ಹ್ಞೂ
ಬಟ್ ಆದಷ್ಟು I rich ಅಲ್ದಿದ್ರು ಒಂದು ರೇಂಜಿಗೆ ರೇಂಜಿಗೆ ಓಕೆ ಸರ್, ತೆಗೆದಾಕೋಷ್ಟು ಪರಿಸ್ಥಿತಿ ಏನಿಲ್ಲ ಸರ್.
ಓಕೆ. ಹ್ಞೂ ಸಾಕು, ಒಂದು ಅವರೇಜ್. ಹ್ಞೂ ಹ್ಞೂ ಓಕೆ ಸರಿ, ಮಾಡ್ಬೋದು.
ಇನ್ನೂ ಹೆಚ್ಚಿನ ಬೆಳವಣಿಗೆ ನಾವು ಮಾಡ್ಬೋದು ಟೆಕ್ನಾಲಜಿ ತಗೊಂಡು.
ಸರ್, ಈಗ ಕಾಫಿ ಈಗ ಹಾರ್ವೆಸ್ಟಿಂಗ್ ಆದಮೇಲೆ ಪ್ರೊಸೆಸಿಂಗಲ್ಲಿ ನೀವೇ ಮಾಡ್ಕೊಳ್ತೀರಾ ಏನು ಬೇರೆ ಕಡೆ ಡಿಪೆಂಡ್?
ಇಲ್ಲ ಸರ್, ಸದ್ಯಕ್ಕೆ ಅದು ಸ್ವಲ್ಪ ಮೆಷಿನರಿ ಅವೆಲ್ಲ ತುಂಬ ಕಾಸ್ಟ್ ಆಗುತ್ತೆ.
ಹಂಗಾಗಿ ನೀವು ಅಲ್ಲೇ ಪ್ರೋ
ಅದು ಬರೀ ಪಾರ್ಚ್ಮೆಂಟ್ ಅಷ್ಟೇ, ಚೆರಿ ಮಾತ್ರ ನಾವು ತಗೊಂಡೋಗಿ ಮಾರ್ತೀವಿ. ಅದು ಪಾರ್ಚ್ಮೆಂಟ್ ಎಲ್ಲ ಮಾಡೋದಕ್ಕೆ ಆಗೋದಿಲ್ಲ.
ಹ್ಞೂ ಓಕೆ ಓಕೆ ಕಾಫಿದು.
ಸದ್ಯಕ್ಕೆ ಬೀನ್ಸೇ ಹೋಗುತ್ತೆ ಸರ್, ಡ್ರೈ ಬೀನ್ಸ್ ಮಾಡ್ಕೊಂಡು ಹೋಗ್ಬೋದು ಸರ್ ಕಾಫಿದು.
ಓಕೆ, ಈಗ ನಿಮಗೆ ಕಾಫಿ ಬೋರ್ಡ್ಗೆ ನೀವೇನಾದರೂ ಮೆಂಬರ್ ಆಗಿದ್ರಾ? ಇದೆಲ್ಲ ಕಾಫಿ ಇದೇನು ಅದೇನು ಆಗಿಲ್ಲ ಅಲ್ಲಲ್ಲ, ಬಟ್ ಯಾಕಂದರೆ ಕಾಫಿ ಯಾರ್ಯಾರು ಬೆಳೆ.
ಇಲ್ಲ ಸರ್, ಇನ್ನೂ ಆಗಿಲ್ಲ, ಇನ್ನೂ ಆ ಮಟ್ಟಕ್ಕೆ ಡೆವಲಪ್ ಆಗಿಲ್ಲ. ಇಲ್ಲ, ಅವ್ರಿಗೆ ರೆಕಗ್ನೇಷನ್ ಕೊಟ್ಟಿದ್ದೀವಿ, ಬಟ್ ಇನ್ನೂ ಯಾವುದು ಮೆಂಬರ್ಶಿಪ್ ಮಾಡಿಕೊಟ್ಟಿಲ್ಲ ಸರ್ ಅದು.
ಹ್ಞೂ ಓಕೆ ಸರ್, ಕಾಫಿ ಜೊತೆಗೆ ನೀವು ಪೆಪ್ಪರ್ ಏನು ಕಾಳುಮೆಣಸು ಅಂತ ಎಲ್ಲ ಕಾಳುಮೆಣಸು ಹಾಕಿದ್ರಿ ಸರ್.
ಹಾಂ ಹಾಂ ಪೇಪರ್ ಹಾಂ ಕಾಳುಮೆಣಸು ಸರ್. ಹೌದು ಸರ್.
ಕಾಳುಮೆಣಸು ಹಾಕಿ ಇದು ಮೂರು ವರ್ಷ ಆಯ್ತಲ್ವಾ?
ಹಾಂ ಹೌದು ಸರ್, ಮೂರು ವರ್ಷ ಆಗಿದೆ ಸರ್.
ಮೂರು ವರ್ಷದಲ್ಲಿ ಇಷ್ಟು ಎತ್ತರದ ವೇನ್ಸ್ ಅಷ್ಟು ಮೇಲೆ ಹೋಗಿದೆ.
ಹಾಂ ಸರ್.
ಹ್ಞೂ ಹ್ಞೂ ಸರ್, ಈಗ ಕಾಳುಮೆಣಸು ಇನ್ನೂ ಬಂದಿಲ್ಲಲ್ಲ?
ಇನ್ನು ಇಲ್ಲ, ಈಗ ಗೆರೆ ಹೊಡಿತಾ ಇದೆ ಸರ್.
ಇನ್ನು ಗೆರೆ ಹೊಡಿತಾ ಇದೆ.
ಅಂದರೆ ಉದ್ದ ಗೆರೆ ಬರ್ತಾ ಇದೆ.
ಹ್ಞೂ
ಈ ಮ ನವಂಬರ್ ಡಿ ಡಿಸೆಂಬರ್ ಜನವರಿಯಲ್ಲಿ ಹಾರ್ವೆಸ್ಟಿಂಗ್ ಬರುತ್ತೆ.
ಹ್ಞೂ
ಬಟ್ ಹೆವಿ ಈಲ್ಡಿಂಗ್ ಅಂದರೆ ಆಫ್ಟರ್ ಫೈವ್ ಇಯರ್ಸ್ ಬರುತ್ತೆ ಸರ್. ಅದು ಅಲ್ಲಿದೆ ಸರ್ ಈಗ ಇದು ಗೆರೆ ಅಲ್ಲಿ ಬಂದಿರೋದು.
ಐದು ವರ್ಷ ಆದಮೇಲೆ. ಹ್ಞೂ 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 Okay okay correct correct correct.
ಅದರಲ್ಲಿ ತುಂಬ ಗೊನೆಗಳು ಇದೆ ಸರ್.
ಹ್ಞೂ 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 ಸರ್, ಈಗ ನಿಮಗೆ ಕಾಳುಮೆಣಸು ಹಾಕಿದ್ರಿಂದ ಅಡಿಕೆ ಹಾರ್ವೆಸ್ಟಿಂಗ್ ಏನು ತೊಂದರೆ ಇಲ್ವಾ?
ಹಾಂ, ಇಲ್ಲ ಸರ್, ಅದು ಸ್ವಲ್ಪ ತೊಂದರೆ ಅನಿಸುತ್ತೆ.
ಚೂರು ಅಡ್ಜಸ್ಟ್ ಮಾಡ್ಕೋಬೇಕಷ್ಟೆ.
ಅದು ನಾವು ನಮ್ಮ ಮನುಷ್ಯನ ಬದಲಾವಣೆ ಆಗಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಕಷ್ಟ ಅಂದ ತಕ್ಷಣ ಕಷ್ಟಕ್ಕೊಂದು ಪರಿಹಾರ ಇದ್ದೇ ಇರುತ್ತೆ, ಹುಡುಕ್ಬೇಕು ಅಷ್ಟೇ, ಇನ್ನೇನಿಲ್ಲ ಅದು.
ಕರೆಕ್ಟ್, ಅದೇ ಅದೇ. ಓಕೆ. ಅಲ್ಲ, ಈಗ ಜನಗಳಿಗೆ ಏನಂತಂದರೆ, ಈಗ ನೀವು ಮೊದಲು ಇದರಲ್ಲಿ ಎಷ್ಟು ಇಡಿ ಇಳುವರಿ ತೆಗಿತಿದ್ರಲ್ಲ, ಆ ಇಳುವರಿ ಈ ಮೂರು ವರ್ಷದಲ್ಲಿ ಕಡಿಮೆ.
ಹಾಂ ಸರ್, ಏನು ಕಡಿಮೆನೇ ಆಗಿಲ್ಲ ಸರ್, ಕಡಿಮೆನೇ ಆಗಿಲ್ಲ.
ಯಾಕಂದ್ರೆ ನೀವು ಭೂಮಿಗೆ ಅಷ್ಟು ಫಲವತ್ತಾದಂಥ ಇದೆಲ್ಲ ಕೊಡೋದ್ರಿಂದ ಈಗ ನಿಮಗೇನು ಅಂಥ ಬದಲಾವಣೆಗಳೇನು ನೀವು ಕಂಡಿಲ್ಲ,
ಹಾಂ, ಫಲವತ್ತೆ ಕೊಟ್ಟು ಬೆಳೆಸ್ಕೋಬೇಕು ಸರ್, ಕಡಿಮೆನೇ ಆಗಿಲ್ಲ ಸರ್. ಬದಲಾವಣೆ ಏನು ಹೆಚ್ಚಿನ ವಿಶೇಷ ಆಗಿಲ್ಲ ಅದು, ಇಲ್ಲ ಕಾಣಿಸಿಲ್ಲ ಸರ್.
ನಿಮಗೇನು ಡಿಫ್ರೆನ್ಸ್ ಏನೂ ಕಾಣಿಸ್ತಾ ಇಲ್ಲ. ಓಕೆ ಸರ್, ಈಗ ನೀರಿನ ಇದು ಸಂಪನ್ಮೂಲಗಳೆಲ್ಲ ಬೋರ್ವೆಲ್ಗಳ ಮೇಲೆ ಡಿಪೆಂಡ್ ಆಗಿದೆ, ಬೋರ್ವೆಲ್ಲಿಂದಲೇ ಇರಿಗೇಷನ್ ಮಾಡ್ತಾಯಿದ್ದಾರೆ.
ಹಾಂ, ಬೋರ್ವೆಲ್ಲೇ ಸರ್, ಬೋರ್ವೆಲ್ಲೇ ಬೋರ್ವೆಲ್ಲೇ.
Okay, thank you sir, ಧನ್ಯವಾದಗಳು, ಸಾಕಷ್ಟು ಮಾಹಿತಿಯನ್ನು ಹಂಚ್ಕೊಂಡ್ರೆ.
Thank thank thank
ನಮಸ್ಕಾರ. ಹ್ಞೂ ಹ್ಞೂ ಹ್ಞೂ
ಸೈಜೆಲ್ಲ ಚೆನ್ನಾಗಿ ಬರ್ತದೆ ಸರ್.
ಈ ಕಡೆ ಇಲ್ಲಿದೆ ಸರ್, ಭಾಳ ಚೆನ್ನಾಗಿದೆ.
ಎಲ್ಲಿದೆ ಸರ್?
ಇದು ಪೆಪ್ಪರ್.
ಇದೆಲ್ಲ ಪೆಪ್ಪರ್ ಸರ್ ಅದು
ಹ್ಞೂ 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 ಹ್ಞೂ
ಮೇಲ್ಗಡೆ ನೋಡಿ
ಆ ಗೆರೆ ಅಂತಾರೆ ಸರ್,
ಅದೇ ಅದೇ.
ಅದೇ ದಾರ ಬಿಡೋದು.
ಹ್ಞೂ
ದಾರ ಬಿಡೋದು ಅಂತಾರೆ, ಗೆರೆ ಅಂತಾರೆ ಸರ್ ಅವರಲ್ಲಿ.
ಇದು ನೀವು ಹೇಳ್ದಂಗೆ ಇನ್ನೂ ಜಾಸ್ತಿ ಇದೆ ಅಲ್ಲ?
ಹೌದು ಸರ್, ಜಾಸ್ತಿ ಇದೆ ಸರ್. ಇದು ಆ್ಯಕ್ಚುಲಿ ನಮಗೆ ನೆಕ್ಸ್ಟ್ ಇಯರ್ ಇನ್ನೂ ಜಾಸ್ತಿ ಬರುತ್ತೆ.
ಜಾಸ್ತಿ ಆಗುತ್ತೆ.
ಹ್ಞೂ ಎಲೆ ಎಷ್ಟಿದಾವೆ ಅಷ್ಟು ಬಂಚಸ್ ಬರ್ತದೆ ಸರ್. ಎಷ್ಟೊಂದು ಬಿಟ್ಟಿದ್ದಾರೆ ನೋಡಿ.
ಹಾಂ ಸರ್,
ಹಾಂ, ಆ ಥರ ಇದಾವಲ್ಲ, ಅವನ್ನೇನು ಮಾಡೋದು ಗೊತ್ತಾ, ಅವನ್ನೇ ಹುಡುಕ್ಕೊಂಡು ಹಾಕ್ತಾರೆ. ಇವರೆಲ್ಲ ಮಾಡೋದೆಲ್ಲ ಅವನ್ನ ಅಂಥವ್ನ ಹುಡುಕಿ ನರ್ಸರಿ
ನರ್ಸರಿ ಬ ಈಗ ಅವಕ್ಕೆ ಟೇಪ್ ಕಟ್ಬಿಡ್ಬೇಕು, ಅದ್ರಾಗೆ ಮಲ್ಟಿಪ್ಲಿಕೇಟ್
ಮಲ್ಟಿಪ್ಲೈ ಮಾಡಿ. ಕೆಲವೆಲ್ಲ ಈಲ್ಡಿಂಗ್ ಜಾಸ್ತಿ ಇದಾವೆ ಸರ್, ಅವನ್ನ ನಾವು ನರ್ಸರಿ ಮಾಡ್ತೀವಿ.
ಹ್ಞೂ ಅದು ಸರಿ ಮಾಡ್ಕೋಬೇಕು. ಇದು ಪೆಪ್ಪರ್ಗೆ ನೀವು ಅದು ಅವಾಯ್ಡ್ ಮಾಡ್ತೀರಾ ಹೆಂಗೆ? ಅದು ಮುಂದೆ ಸೀದಾ ಅಡಿಕೆ ಕುಂಚಿಕೆವರೆಗೆ ಹೋಗುತ್ತಲ್ಲ,
ಅಲ್ಲಿ ಡೆಡ್ ಎಂಡ್ ಆದಾಗ ಅಲ್ಲಿ ಕಟ್ ಮಾಡ್ತೇವೆ ಸರ್,
ಕಟಪ್ ಕಟಪ್
ಕಟ್ ಮಾಡ್ತೀರಲ್ಲ,
ಕಟ್ ಆಫ್ ಆಗ್ಬೇಕು ಸರ್.
ಅದೇ ರಿಟರ್ನ್ ಆಗುತ್ತೆ ಸರ್, ರಿಟರ್ನ್ ಆಗುತ್ತೆ.
ರಿಟರ್ನ್ ಆಗುತ್ತಲ್ಲ? ಹ್ಞೂ
ಈ ಸಿಲ್ವರ್ ಯೋಕ್ ಆದರೆ ಕಂಟಿನ್ಯೂ ಹೋಗುತ್ತೆ, ಇದು ರಿಟರ್ನ್ ಆಗುತ್ತೆ.
ಹೋಗುತ್ತಲ್ಲ. ಹ್ಞೂ ಸರ್, ನಾವು ಅಲ್ಲಿವರೆಗೂ ಹಿಂಗೆ ನಡ್ಕೊಂಬರೋಣ.
ಹಾಂ
ನೀವು ಬರ್ರಿ, ನಾ ಬರ್ತೀನಿ. ನೀವೆಲ್ಲ ಎಲ್ಲ ಎಲ್ಲ ನೀವು ಬರ್ರಿ, ನೀನು ಇಲ್ಲೇ ಇಟ್ಕೊಂಬಿಡು, ಹಿಂಗೆ ಇಟ್ಕೊಂಡು ಬೇಡ ಬೇಡ ನೀನು. ಹಾಂ, ಹಿಂಗೆ ಇಟ್ಕೊಂಡು ನಮಗೆ ಬರೋವರೆಗೂ ಹಂಗೆ ಇರು. ಅಲ್ಲಿವರೆಗೂ ಇತ್ಲಾಗ ಇತ್ಲಾಗ ಸ್ವಲ್ಪ ಹಿಂಗೆ ತಿರ್ಸ್ಕೊಂತ ಇರು. ನಾವು ಬರ್ಬೇಕು.
ಕೆಲವೆಲ್ಲ ಹೆಂಗಿದಾರೆ ಸರ್, ಕೆಲವೆಲ್ಲ ಈಲ್ಡಿಂಗ್ ಸಿಕ್ಕಾಪಟ್ಟೆ ಈಲ್ಡಿಂಗ್ ಕಾಣುತ್ತೆ. ಇಲ್ಲಿ ಇಲ್ಲಿ ನೋಡಿದ್ರ, ಇಲ್ಲಿ ಇಲ್ಲಿ ಕಾಣುತ್ತೆ, ಇಲ್ಲಿ ನೋಡಿ ಸರ್ ಹೆಂಗಿದೆ. ನಿಮಗೆ ಆಶ್ಚರ್ಯ ಆಗ್ತದೆ. ಹ್ಞೂ
ಇಲ್ಲ ಸರ್, ಅವರು ಸರ್ ಆಮೇಲೆ ಈವನ್ ಅವರು ನಮ್ಮ ಧರ್ಮದ ಸರ್
ಭಾಳ ಹಾಸ್ಯಾಸ್ಪದವಾಗಿ ಮಾತಾಡ್ತಾರೆ ಇಲ್ಲೆಲ್ಲ ಕಾಫಿ ಬೆಳೆದು.
ಬೇರೆಯವ್ರ ಮಾತು ನಾನು ಪರ್ಸನಲ್ ಆಗಿ ಇಷ್ಟು ಮಾಡ್ತಾ ಇರಲಿಲ್ಲ ಅಲ್ಲಿ ಬಂದು.
ಅಲ್ಲ, ಅವ್ರ ಧರ್ಮ ಸರ್ ಫಸ್ಟ್ ಹೋದಾಗ ನಿಮ್ಮಲ್ಲಿ ಆಗೋದಿಲ್ಲ, ಕ್ವಾಲಿಟಿ ಬರಲ್ಲ ಎಲ್ಲ ಥರ ಹೇಳಿದ್ರು. ಈಗ ಅವರೇ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ.
ಅಲ್ಲ, ಅವ್ರಿಗೂ ಎಷ್ಟೋ ಜನ ವಿಜ್ಞಾನಿಗಳಿಗೆ ಡೌಟ್ ಇರುತ್ತೆ.
ಹಾಂ,
ನೋಡಿ, ಇದೆಲ್ಲ ಎಷ್ಟು
ಸ್ವಲ್ಪ ಈ ಸ್ಪ್ರೇಸು ಶೆಡ್ಯೂಲ್ಸು ಸ್ವಲ್ಪ ಜಾಸ್ತಿ ಮಾಡ್ಬೇಕು ಸರ್. ನಾವೇನಾಗ್ತಿದೆ ಅಂತಂದ್ರೆ ಇನ್ವೆಸ್ಟ್ಮೆಂಟ್ ಮಾಡೋದು ಸ್ವಲ್ಪ ಭಯ ಬೀಳ್ತಾ ಇದೆ.
ಅದೇ ನಿಮಗೆಲ್ಲ
ಬಂದಿರೋದು ಸರ್, ರೆಡ್ ಕಲರ್ ಬಂದಿದ್ದಲ್ಲ, ಅವಾಗ ಹಾರ್ವೆಸ್ಟಿಂಗ್ ಸರ್.
ಹ್ಞೂ
ಅದಲ್ಲ
ಹಾಂ, ಮೊನ್ನೆ ರೀಸೆಂಟಾಗಿ ಪ್ರತಿ ಭಾನುವಾರ ನೀನು ಬಂದಾಗೆಲ್ಲ
ಆ ಥರ ಇದು ಗೆರೆನೂ ಸ್ವಲ್ಪ
ಪಿಕ್ ಮಾಡ್ತಾ
ಪಿಕ್ ಮಾಡ್ತೀವಿ ಸರ್, ಕಲೆಕ್ಟ್ ಮಾಡಿದ್ವಿ ಎಲ್ಲ ಮನೆಯಾಗ ಹೆಣ್ಮಕ್ಳಿಗೆ ಕೊಟ್ಬಿಟ್ಟಿದ್ವಲ್ಲ.
ಈಗಾಗಲೇ ಕಲೆಕ್ಟ್ ಮಾಡಿದ್ದೀರಾ? ಎಷ್ಟು ಕೆ ಜಿ?
ಏನೋ ಒಂದು ಅಷ್ಟು ಅಷ್ಟೊಳಗೆ ಇದೆ ಸರ್.
ಹತ್ತು ಕೆ ಜಿ.
ಫಸ್ಟು ಇದು ನಾಲ್ಕೈದು ಕೆ ಜಿ ಸ್ಟಾಕಲ್ಲಿದೆ.
ನಿಮ್ಮ ಅಡಿಕೆ ಫಸ್ಟು ಇದು ಪೂಜೆ ಮಾಡಿ ತೆಗೆದಿಲ್ಲ.
ಇಲ್ಲ, ಕಾಫಿ ಮಾರಿದ್ದೀವಿ ಸರ್. ಹಾಂ, ಕಾಫಿ ಮಾರಿ ಎಲ್ಲ ಒಂದು ತಿಂಗಳಾಯ್ತು ಸರ್. ಒಂದು ಎರಡು ಬ್ಯಾಗ್ ಮಾರಿದ್ವಿ ಸರ್.
ಓ, ಪರವಾಗಿಲ್ಲ.
ಇದು ಮೆಣಸು ಮಾತ್ರ ಮನೇಲಿ ಒಂದು ಮೂರ್ನಾಲ್ಕು ಕೆ ಜಿ ಸ್ಟಾಕ್ ಇಟ್ಕೊಂಡಿದ್ದಾರೆ.
ಹ್ಞೂ
ಅದನ್ನೇ ಯಾವಾಗ ಬೇಕಾದ್ರೂ ಇದು ಮಾಡ್ತಾರೆ.
ಹ್ಞೂ ಅದಕ್ಕೆ ಬಂಗಾರ ಅಲ್ಲ, ಬ್ಲ್ಯಾಕ್ ಗೋಲ್ಡ್,
ಬಂಗಾರ ಅಲ್ಲ ಅದು,
ಕಪ್ಪು ಬಂಗಾರ
ಬ್ಲ್ಯಾಕ್ ಗೋಲ್ಡ್ ಅಂತ ಇಟ್ಕೊಂಡಿದ್ದಾರೆ.
ಹೆಸರೇ ಬ್ಲ್ಯಾಕ್ ಗೋಲ್ಡ್ ಅಲ್ಲ
ಈ ವರ್ಷ ಹೆಂಗಿದೆ ಪೆಪ್ಪರ್ ರೇಟ್?
ಈ ಏಳ್ನೂರು ರೂಪಾಯಿವರೆಗೂ ಹೋಗುತ್ತೆ ಸರ್.
ಸರ್.
ಈಗ ಅಲ್ಲೇ ಆರುನೂರು ಮೇಲೆ ದಾಟಿದೆ ಈಗ.
ಏಳ್ನೂರು ರೂಪಾಯಿವರೆಗೂ, ಆರ್ನೂರದಿಂದ ಏಳ್ನೂರಕ್ಕೆ ರೀಚ್ ಆಗ್ತಿದೆ ಸರ್.
ಹ್ಞೂ
ಹ್ಞೂ
ಕಾಫಿ ಹದಿನೈದು ಸಾವಿರಕ್ಕೆ ಹೋಗಿ ಅರಾಬಿಕಾ ಅದು ಹನ್ನೆರಡು ಸಾವಿರಕ್ಕೆ ಬಂದಿದೆ,
ಹ್ಞೂ
ಡೌನ್ ಆಗಿದೆ, ಡೌನ್ ಟು
ಡೌನ್ ಆಗಿದೆ. ಇದು ಹತ್ತು ಹನ್ನೊಂದು ಸಾವಿರ ಇರೋದು ಏಳು ಎಂಟು ಸಾವಿರಕ್ಕೆ ಬಂದಿದೆ.
ಬಟ್ ಈ ವರ್ಷ ಕಾಫಿ ಈಲ್ಡ್ ಕಡಿಮೆ ಆಗಿದೆ ನಮ್ಮ ಮಲೆನಾಡಲ್ಲಿ.
ಮಲೆನಾಡು ಕಡಿಮೆ ಆದರೂ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಡೌನ್ ಆಗಿದೆ ಸರ್. ಅದರ ಹದಿನೈದು ಸಾವಿರ ಇತ್ತು ಸರ್ ಅರಾಬಿಕಾ, ಈಗ ಹನ್ನೆರಡಕ್ಕೆ ಬಂದಿದೆ.
ಹ್ಞೂ ಹ್ಞೂ
ಹದಿನಾರು ಸಾವಿರ ಇತ್ತು, ಹನ್ನೆರಡಕ್ಕೆ ಬಂದಿದೆ.
ಓಕೆ. ನಿಮ್ಮದು ಅಪ್ರೋಚ್ ರೋಡ್ಗಳು ಮಾತ್ರ ಭಾಳ
ಇವೆಲ್ಲ ತೆಗೆದ್ಬಿಡ್ತೀವಿ ಸರ್. ನಾವು ವಾಟರ್ ಶೂಟ್ ಅಂತೀವಿ ಅವನ್ನ, ತೆಗೆದ್ಬಿಡ್ತೇವೆ, ತೆಗಿತಾ ಇದ್ದಾರೆ ಇದೆಲ್ಲ.
ಹ್ಞೂ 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 ಇದು ಓಕೆ. ಹ್ಞೂ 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 ನೀವು ಹಂಗಾರೆ ವೆಬ್ ಕ್ಲಾಸ್ ಭಾಳ ನಿಮಗೆ ಹೆಲ್ಪ್ ಆಯಿತು.
ತುಂಬ ತುಂಬ ಹೆಲ್ಪ್ ಆಗಿದೆ.
ಯಾಕೆಂದರೆ ನಾವು ಒಂದು ವಿಸಿಟಲ್ಲಿ ಎಲ್ಲ ಅರ್ಥ ಮಾಡ್ಕೊಳಕ್ಕಾಗಲ್ಲ.
ಆಗಲ್ಲ ಅಲ್ಲ, ಅವರು ಪ್ರತಿ ಮಂತ್ ಏನು
ಪ್ರತಿ ಸರಿಗೆ ಹೋದಾಗ ಹೊಸ ಹೊಸ ಆವಿಷ್ಕಾರಗಳು.
ಹನ್ನೆರಡು ತಿಂಗಳು, ಪ್ರತಿ ತಿಂಗಳು ನಾಲ್ಕನೇ ಶನಿವಾರ.
ಅಲ್ಲ, ಪ್ರತಿ ಹನ್ನೆರಡು ತಿಂಗಳು ಈ ಮಂತ್ ಏನು ಕೆಲಸ ಮಾಡ್ಬೇಕು ಅಂತ ಹೇಳ್ಕೊಡ್ತಾರೆ ಸರ್.
ಹ್ಞೂ ಹಾಂ ಹಾಂ ಓಕೆ.
ನೆಕ್ಸ್ಟ್ ಮಂತಿಂದ ಹೇಳಲ್ಲ, ಆ ಮಂತಿಂದ ಅಷ್ಟೇ.
ನಾವು ಅದು ಗೊತ್ತಾದ್ರೆ ನೀನು ಗೊತ್ತಾಯ್ತು ಬಿಡು ಅಂತೀವಿ.
ಹಾಂ
ಇದು ನ್ಯೂ ಟೆಕ್ನಾಲಜಿ, ಟ್ರೆಂಚ್ ಪದ್ಧತಿ ಇದು.
ಹಾಂ ಒನ್ ಟೆನ್ ಬೇಕು.
ಹೌದು ಸರ್. ಜಿಗ್ಜಾಗ್ ಟೈಪಲ್ಲಿ ಒಂದು ಸಾವಿರ ಅಡಿಕೆ ಮರಕ್ಕೆ ಎರಡು ಸಾವಿರ ಗಿಡ ಕಾಫಿ ಕುಂದಿರ್ತಾರೆ.
ಹ್ಞೂ ಹ್ಞೂ ಓಕೆ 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 ಹಾಂ ಹಾಂ ಹ್ಞೂ ಹ್ಞೂ
ಆ ಥರ ಟೆಕ್ನಾಲಜಿ.
ಈಗ ಮಳೆ ಬಂದಷ್ಟೇ ಫೀಲಿಂಗ್ ಆಗ್ತಿದೆಯಲ್ಲ ಸರ್.
ಹ್ಞೂ ಹೌದೌದು ಹೌದು ಹೌದು.
ಇವತ್ತು ನೀವು ನಿಂತಿರೋ ಜಾಗದಲ್ಲಿ ಮಳೆ ಇದು ನೀರು ಜೆಟ್ ಇಲ್ಲ, ಹಾಫ್ ಜೆಟ್ ಮಾಡಿದೀವಿ ರೋಡಿಗೆ.
ಆ ಗಾಳಿ ಗಾಳಿ ಇದೆಯಲ್ಲ.
ಅಲ್ಲ ಸರ್, ನಾವು ರೋಡಿಗೆ ಬರ್ದಂಗೆ ಮಾಡಿದೀವಿ ಸರ್.
ಹಾಂ ಹಾಂ ಹಾಂ
ಹಾಫ್ ಜೆಟ್ ಈ ಲೈನಿಗೆ ಮಾತ್ರ.
ಓಕೆ.
ಇವಾಗ ನೋಡಿ ಸರ್ ಫೀಲಿಂಗು, ಮಳೆದು ಓವರ್ಲ್ಯಾಪ್ ಹೆಂಗಾಗುತ್ತೋ ಅಷ್ಟೇ ಓವರ್ಲ್ಯಾಪ್ ಆಗುತ್ತೆ.
ಹ್ಞೂ ಆಗ್ತಾ ಇದೆ. ಈಗ ನೀವು ಎಷ್ಟು ಟೈಮ್ ಕೊಡ್ತೀರಾ ನೀರಾವರಿ ಪದ್ಧತಿ?
ಎಲ್ಲೂ ಜಾಗ ಖಾಲಿ ಬಿಟ್ಟಿಲ್ಲ. ಇದು one hour ಅಷ್ಟೇ.
One hour one hour
One hour.
ಹ್ಞೂ ಪ್ರೆಷರ್ ಎಷ್ಟು
ನೀವು ಇದನ್ನು ಯಾವ ಥರ ಟೆಕ್ನಾಲಜಿ ಅಂದರೆ ಡ್ರಿಪ್ಪಲ್ಲಿ?
ಇದು
micro sprinkler.
Micro ಸ್ಪ್ರಿಂಕ್ಲರು.
micro ಇದು. ಹ್ಞೂ
ಹ್ಞೂ ಹ್ಞೂ ಹ್ಞೂ ಅದೇ ಎಷ್ಟು ಜೆಟ್ಗಳಿದೆ ಒಂದು ಎಕರೆಗೆ ಎಷ್ಟು ಬೇಕಾಗುತ್ತೆ?
ಇದು ಮೂವತ್ತಾರು ಮೂವತ್ತಾರು ಮಾಡಿ ಸರ್, ಜಿಗ್ಜಾಗ್ ಟೈಪಲ್ಲಿ. ಹ್ಞೂ ಈಗ ಈ ಲೈನಿಂದ ನೆಕ್ಸ್ಟ್ ಅಲ್ಲಿ ಇರಲ್ಲ ಸರ್, ಮೂವತ್ತಾರು ಅಡಿ ಇರುತ್ತೆ ನೋಡಿ.
ಮೂವತ್ತಾರು ಮೂವತ್ತಾರು. ಹ್ಞೂ
ಈ ಲೈನಿಂದ ಮೂವತ್ತಾರು ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಹ್ಞೂ ಲೈನ್ ಟು ಲೈನ್.
ಹ್ಞೂ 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 ಎಷ್ಟು ಈಗ ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡ್ತಾ ಇದ್ರಲ್ಲ, ಎಷ್ಟು ಟೈಮ್ ಕೊಡಬೇಕು ಒಂದು ದಿವಸಕ್ಕೆ?
ಹ್ಞೂ
ಎಷ್ಟು ನಿಮಿಷ, ಎಷ್ಟು ಗಂಟೆ?
ಅಷ್ಟೇ, ಒಂದು ಒಂದು ಗಂಟೆ ಕೊಟ್ಟರೆ ಸಾಕು.
One hour.
Moisture depend upon situation ಹೆಂಗಿರುತ್ತೆ, ಮಾಯಿಶ್ಚರ್ ಮೇಲೆ ಅದು.
Moisture ಇದ್ದರೆ ಸಾಕು.
ನೋಡಿ ಸರ್, ನೀರು ನಮ್ಮ ಕಡೆ ಬರ್ತಾ ಇಲ್ಲ ರೋಡಿಗೆ.
ಬರ್ತಾ ಇಲ್ಲ, ಅದೇ ಈ ಕಡೆ ಅದು ಕಟ್ ಆಗುತ್ತಲ್ಲ.
ಸಿ ಶೇಪಲ್ಲಿ ಅಷ್ಟೇ ಕಟ್ಟಾಗುತ್ತೆ.
ಹ್ಞೂ ಹ್ಞೂ ಅಲ್ಲ, ನೀರು ವೇಸ್ಟ್ ಆಗಲ್ಲ ಅವಾಗ.
ಹಾಂ ಸರ್, ಇದು ಪೆಪ್ಪರ್ ಇನ್ನೂ ಭಾಳ ಚೆನ್ನಾಗಿ ಬರುತ್ತೆ ಸರ್ ಈ ಜಾಗದಲ್ಲಿ, ಇದಕ್ಕಿಂತ ಇನ್ನೂ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಹ್ಞೂ.